ಎಲ್ಲರಿಗೂ ನಮಸ್ಕಾರ. ನಮ್ಮ ಜೊತೆ ಯುವ ರೈತರಾದಂತಹ ಅನಿಲ್ ಅವರಿದ್ದಾರೆ. ಅನಿಲ್ ಅವರ ಮಾತಾಡ್ಸೋಣ, ಅವ್ರ ಪರಿಚಯ ಮಾಡ್ಕೊಳ್ಳೋಣ. ಅನಿಲ್ ಅವರೇ ನಮಸ್ಕಾರ.
ನಮಸ್ಕಾರ.
ಸರ್, ನಿಮ್ಮ ಪರಿಚಯ ಮಾಡ್ಕೊಳ್ಳಿ.
ನನ್ನ ಹೆಸರು ಅನಿಲ್ ಅಂತ.
ಹಾಂ.
ನಮ್ಮದು ಅಂಕನಹಳ್ಳಿ ಗ್ರಾಮ, ಬಿಳಿಕೆರೆ ಹೋಬಳಿ, ಹುಣಸೂರು ತಾಲೂಕು, ಮೈಸೂರು ಜಿಲ್ಲೆ.
ಹ್ಞೂ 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 ಅಣ್ಣ, ನಿಮ್ಮ ಓರಿ ಹೆಸರು?
ನಮ್ಮ ಊರ ಹೆಸರು ಕಿಚ್ಚ ಅಂತ, ಕೃಷ್ಣ ಅಲಿಯಾಸ್ ಕಿಚ್ಚ ಅಂತ.
ಕಿಚ್ಚ ಅಂತ. ಹೌದಾ?
ಹ್ಞೂ,
ನೋಡೋಕೆ ತುಂಬ ಓರಿ ಚೆನ್ನಾಗೈತೆ, ತುಂಬ ಲೆಂತ್ ಆಗೈತೆ.
ಹೌದು.
ನಿಮ್ಮ ಊರಿ ಬಗ್ಗೆ ಹೇಳಿ ಅಣ್ಣ, ಎಲ್ಲಿ ತಂದ್ರಿ, ಎಲ್ಲಿತ್ತು ಕರ ಫಸ್ಟು?
ಇದು ಕರು ಹುಟ್ಟಿದ್ದು ಸಾತ್ ಸಾತ್ನೂರ ಹತ್ರ ಕೋಡಹಳ್ಳಿ ಅಂತ ಐತೆ.
ಹಾಂ ಹಾಂ
ಕೋಡಹಳ್ಳಿ ಕೃಷ್ಣಪ್ಪ ಅಂತ ಇದ್ದಾರೆ ಒಬ್ಬರು, ಅವ್ರ ಮನೇಲಿ ಹುಟ್ಟಿದ್ದು ಕರ.
ಹ್ಞೂ
ಏಯ್ ಸುಂದರ, ಅವ್ರ ಮನೇಲಿ ಹುಟ್ಟಿದ್ದು.
ಹ್ಞೂ ಹ್ಞೂ
ಅಲ್ಲಿ ಆ ಹುಟ್ಟಿದ ಮನೆಯಲ್ಲೇ ಇತ್ತು.
ಹ್ಞೂ
ಆ ಹುಟ್ಟಿದ ಮನೆಯಿಂದ ರಾಮನಗರ ಹತ್ರ ಕುರುಬಳ್ಳಿ ಅಂತ ಐತೆ. ಕುರುಬ ಇದು ರಾಮನಗರ, ರಾಮನಗರ ಹತ್ರ ಕುರುಬಳ್ಳಿ ಅಂತ ಐತೆ.
ರಾಮನಹಳ್ಳಿ ಹತ್ರ. ಹ್ಞೂ
ಕುರುಬಳ್ಳಿ ಮೇಷ್ಟ್ರು ಅಂತ ಇದ್ದಾರೆ.
ಹ್ಞೂ
ಅವ್ರು ತಗೊಂಡೋಗಿದ್ರು ಒಂದು ಲಕ್ಷ ತೊಂಬತ್ತೈದು ಸಾವಿರಕ್ಕೆ.
ಹಾಂ
ಒಂದು ಹತ್ತು ತಿಂಗ್ಳ ಕರ ಏನೋ ಇರಬೇಕು, ಒಂದು ವರ್ಷದ ಕರನೋ ಹತ್ತು ತಿಂಗ್ಳ ಕರ ಇರಬೇಕು ಅವ್ರು ತಗೊಂಡೋದಾಗ.
ಹಾಂ
ಅಲ್ಲಿತ್ತು. ಅವ್ರ ಹತ್ರದಿಂದ ಎರಡು ಲಕ್ಷದ ಮೂವತ್ತೈದು ಸಾವಿರಕ್ಕೆ ಇವ್ರು ತಗೊಂಡೋಗಿದ್ರು.
ಹ್ಞೂ ಹ್ಞೂ ಹ್ಞೂ
ಅಂದರೆ ಕಟ್ಟಣ ಎರಡು ಎರಡು ಮೂವತ್ತೈದು, ಅವ್ರಿಗೆ ಬಾಡಿಗೆ ಖರ್ಚೆಲ್ಲ ಅಂತ ಎರಡೂವರೆ ಲಕ್ಷ ಅವತ್ತೇ ಅವ್ರಿಗೆ.
ಹಾಂ
ಯಾರಿಗೆ? ನೆಲಮಂಗಲ ಚಂದ್ರಪ್ಪ ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಅವ್ರು ತಗೊಂಡೋಗಿದ್ರು. ಅವ್ರ ಹತ್ರ ಇತ್ತು. ಆವಾಗಲಿಂದನೂ ನಮ್ಗೆ ಸ್ವಲ್ಪ ಆಸೆ ಐತಿ ಇದ್ರ ಮೇಲೆ. ಅಲ್ಲಿ ಕುರುಬಳ್ಳಿ ಮೇಷ್ಟ್ರ ಮನೇಲಿ ಹೋಗಿ ನೋಡಿದೆ ಕರನ್ನ ಇದ್ದ ನಾನು.
ಹ್ಞೂ
ಆವಾಗಲಿಂದನೂ ಐತೆ, ತಗೋಬೇಕಲ್ಲ ತಗೋಬೇಕಲ್ಲ, ಇಷ್ಟೊಂದು ದುಡ್ಡು ಏನು ತಗೊಳಕ್ಕಾಯ್ತದಪ್ಪ ನಮ್ಮ ಕೈಲಿ ಅಂತ ಅವತ್ತು ಅನ್ಕೊಂಡಿದ್ದೆ.
ಹ್ಞೂ
ಅವತ್ತು ನಾನು ತಗೋತೀನಿ ಅಂತ ಅನ್ಕೊಂಡಿರ್ಲಿಲ್ಲ.
ಹ್ಞೂ
ಕೊನೆಗೂ ನಮ್ಮ ಮನೆಗೆ ಬಂತು ಇದು.
ನಿಮ್ಮ ಮನೆಗೆ ಬಂತು.
ಹಾಂ ಹಾಂ
ಒಟ್ನಲ್ಲಿ ಓರಿ ಹಿನ್ನೆಲೆ ಫುಲ್ಲು ಎಲ್ಲಿ ಹುಡ್ತು, ಎಲ್ಲಿಂದ ಬಂತು, ಒಟ್ನಲ್ಲಿ ಓರಿ ಹಿನ್ನೆಲೆ ಫುಲ್ಲು ತಿಳಿದಿದ್ದೀರಾ?
ಫು ಹಾಂ ಫುಲ್ ಇದ್ರ ಡೀಟೇಲ್ಸ್ ಎಲ್ಲ ಗೊತ್ತು ನಮಗೆ.
ಹಾಂ ಅಣ್ಣ, ಇದು ಸರ್ ನಿಮ್ಮ ನಿಮ್ಮ ಮನೆಗೆ ಬಂದು ಎಷ್ಟು ತಿಂಗಳಾಯಿತು?
ಹ್ಞೂ, ನಮ್ಮ ಮನೆಗೆ ಬಂದು ನಾಲ್ಕು ತಿಂಗಳ ಮೇಲೆ ಎರಡು ದಿನ ಆಗಿದೆ ಇವತ್ತಿಗೆ.
ಹಾಂ, ನಾಲ್ಕು ತಿಂಗಳ ಮೇಲೆ ಕರೆಕ್ಟಾಗಿ ಎರಡು ದಿನ ಆಗಿದೆಯಾ?
ಹ್ಞೂ, ನಾಲ್ಕು ತಿಂಗಳ ಮೇಲೆ ಕರೆಕ್ಟಾಗಿ ಎರಡು ದಿನ, ನಾಲ್ಕು ತಿಂಗಳು ಕಂಪ್ಲೀಟು.
ಹಾಂ, ನಿಮ್ಮ ಮನೆಗೆ ಬಂದಾಗ ಯಾವ ರೀತಿ ಇತ್ತು, ಯಾವ ರೀತಿ ಬದಲಾವಣೆ ಆಯಿತು ಅಂತ ಹೇಳಕ್ಕೆ ಇಷ್ಟ.
ಹಾಂ, ನಮ್ಮ ಮನೆಗೆ ನಮ್ಮ ಮನೆಗೆ ಬಂದಾಗ ಸಿಕ್ಕಾಪಟ್ಟೆ ಕೆಟ್ಟೋಗ್ಬಿಟ್ಟಿತ್ತು.
ಕೆಟ್ಟೋಗಿತ್ತಾ?
ಅಲ್ಲಿ ಅವ್ರ ಹತ್ರ ಸ್ವಲ್ಪ ಲೇಬರ್ ಪ್ರಾಬ್ಲಮ್ ಇರೋದ್ರಿಂದ ಅವ್ರ ಹತ್ರ ಟೋಟಲ್ ನಲ್ವತ್ತು ನಲ್ವತ್ತೈದು ವರಿ ಇತ್ತು.
ಹ್ಞೂ ಹ್ಞೂ
ಮತ್ತು ಹಸುಗಳು ಎಲ್ಲ ಟೋಟಲಿ ಹೆಚ್ಚು ಕಡಿಮೆ ಅವ್ರ ಹತ್ರ ಒಂದು ಒಂದು ಮುನ್ನೂರು ದನ ಇತ್ತು ಅವ್ರ ಹತ್ರ.
ಮುನ್ನೂರು ದನ.
ಲೇಬರ್ ಲೇಬರ್ ಪ್ರಾಬ್ಲಮಿಂದ ಅವ್ರಿಗೆ ಸಾಕೋಕ್ಕಾಗದಂತೆ, ಅಂದರೆ ಲೇಬರ್ಸ್ ಇಲ್ವಲ್ಲ ಪಾಪ, ಅವ್ರಿಗೆ ಸಾಕೋಕ್ಕೇನು ಇದು ಇದು ಕೊರತೆ ಅಂತ ಅಂತ ಏನಿಲ್ಲ, ಅಲ್ಲಿ ಮೇಂಟೆನೆನ್ಸ್ ಮಾಡೋರು ಯಾರು ಇಲ್ವಲ್ಲ, ಅದರಿಂದ ಸ್ವಲ್ಪ ಓರಿ ಕೆಟ್ಟೋಗ್ಬಿಟ್ಟಿತ್ತು ಸಿಕ್ಕಾಪಟ್ಟೆ.
ಹ್ಞೂ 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 ಹಾಂ ಹ್ಞೂ
ಏನಿರಲಿಲ್ಲ ಬಿಡಿ, ಕಳಮುಳೆ.
ಹಾಂ
ಹಾಂ, ಅವತ್ತು ತಂದು ಇವತ್ತಿಗೆ ಅವತ್ತು ಒಂದು ನೈನ್ ನನ್ನ ನಂಗೆ ನಂಗೆ ಸಾಕೋಕ್ಕೆ ಮಿನಿಮಮ್ ಅಂದ್ರೆ ಒಂದು ನಾಲ್ಕು ತಿಂಗಳಾದ್ಮೇಲೆ ನೋಡಿ ಅಂತ ಹೇಳಿದೆ.
ಹ್ಞೂ ಹ್ಞೂ
ಆ ಮಾತನ್ನ ಇವತ್ತು ನಾನು ಉಳಿಸ್ಕೊಂಡಿದ್ದೀನಿ. ಹಾಂ, ಇನ್ನು ಇನ್ನು ಮಿನಿಮಮ್ ಅಂದ್ರೆ ನಾಲ್ಕು ತಿಂಗಳು ಬೇಕು, ನಾಲ್ಕು ತಿಂಗಳಾದಮೇಲೆ ನೋಡಿ ಬೇಕಾದ್ರೆ ಅಂತ ನಾನು ಫಸ್ಟ್ ವೀಡಿಯೋದಲ್ಲಿ ಓರಿ ತಂದ ದಿನ ಹೇಳಿದೆ.
ಒ ಹ್ಞೂ ಹ್ಞೂ
ಆವಾಗ ಬಂದು ನೋಡಿ ಬೇಕಾದ್ರೆ, ಆವಾಗ ಒಂದು ವೀಡಿಯೋ ಮಾಡಿಸ್ತೀನಿ ನೋಡಿ ಮುಂದಕ್ಕೆ ಬೇಕಾದ್ರೆ ಅಂತ ಹೇಳಿದೆ.
ಹ್ಞೂ ಹ್ಞೂ ಅಣ್ಣ, ಓರಿ ಬಂದಾಗ ಬಣ್ಣ ಯಾವ ಬಣ್ಣ ಇತ್ತು?
ಅದು
ಈ ಬಣ್ಣ ಮಾಡಿದಿರಾ?
ಓರಿ ಬಂದಾಗ ಫುಲ್ ಕಪ್ಪಿತ್ತು, ಬ್ಲ್ಯಾಕ್ ಇತ್ತು.
ಪೂರ್ತಿ ಕಪ್ಪಿತ್ತಾ? ಹಾಂ
ರೋಮ ಒಂದೊಂದು ರೋಮ ಡಬಲ್ ಗಾತ್ರ ಇದ್ದು, ಇಷ್ಟು ಉದ್ದ ರೋಮ ಎಲ್ಲ.
ಹಾಂ
ಆಮೇಲೆ ಇದರಲ್ಲಿ ಉಣ್ಣೆ ಒಂದು ಲಕ್ಷಕ್ಕಿಂತ ಜಾಸ್ತಿ ಇದ್ದು.
ಹ್ಞೂ ಹಾಂ
ಎಲ್ಲಿ ನೋಡಿ, ಕಿವಿಲಿ ನೋಡಿ, ಮುಖದಲ್ಲಿ ನೋಡಿ, ಕತ್ತಲ್ಲಿ ನೋಡಿ, ಎಲ್ಲಿ ನೋಡಿ, ಎಲ್ಲಿ ಎಲ್ಲೂ ಬರೀ ಉಣ್ಣೆ.
ಹ್ಞೂ ಹ್ಞೂ
ಆ ಉಣ್ಣೆಯಿಂದನೇ ಪಾಪ ಸಿಕ್ಕಾಪಟ್ಟೆ ವೀಕ್ ಆಗ್ಬಿಟ್ಟಿದ್ದು.
ಅದೆಲ್ಲ ಬ್ಲಡ್ ಎಲ್ಲ ಕಡಿತಲ್ಲ, ಆಗ ವೀಕ್ ಆಗ್ಬಿಟ್ಟು ತುಂಬ ವೀಕ್ ಆಗಿದೆ.
ಆವ ಪಾಪ ಅಲ್ಲಿ ಒಂದು ಎರಡು ಇದ್ರೆ ಮೇಂಟೆನೆನ್ಸ್ ಮಾಡ್ಬೋದಾಗಿತ್ತು ಅವರು. ಜಾಸ್ತಿ ಇರೋದ್ರಿಂದ ಎಲ್ಲಿ ಎಷ್ಟು ಅಂತ ಮಾಡ್ತಾರೆ ಅವರು, ಆಗಿರಲಿಲ್ಲ.
ಆಗಲ್ಲ.
ಆಗ ನಾವು ತಂದು ಅದಕ್ಕೆಲ್ಲ ಇಂಜೆಕ್ಷನ್ ಎಲ್ಲ ಮಾಡಿಸಿ ತಂದು ಒಂದು ನಾಲ್ಕೈದು ದಿನದಲ್ಲಿ ಎಲ್ಲ ಕ್ಲಿಯರ್ ಮಾಡ್ದು.
ಹ್ಞೂ ಒಟ್ನಲ್ಲಿ ತಂದಾಗ ಮೊದಲು ಹೆಂಗಿತ್ತು ಅದು ಅಪೋಸಿಟ್ ಮಾಡಿ ನಿಲ್ಸಿದ್ದಾರೆ ಈಗ.
ಹಾಂ, ಆಪೋಸಿಟ್ ಮಾಡಿದ್ದೀವಿ.
ಹಾಂ ಹಾಂ
ಮೊದ್ಲು ಹೆಂಗಿತ್ತು ಹಂಗೆ ಮಾಡಿದ್ದೀವಿ. ಬೇಬಿ ಜಾತ್ರೆ ಬರೋಷ್ಟರಲ್ಲಿ ಇನ್ನೂ ಕದರ್ ಇದು.
ಹ್ಞೂ ನೀವು ಯಾವ್ಯಾವ ಜಾತ್ರೆ ಮಾಡ್ತೀರಣ್ಣ ಈ ಸದ್ಯಕ್ಕೆ?
ಸದ್ಯಕ್ಕೆ ಈಗ ಮುಂದೆ ಇವಾಗ ಬರೋ ಜಂತ ಜಾತ್ರೆಗಳೆಲ್ಲ ಆಲ್ಮೋಸ್ಟ್ ಸುಮಾರು ಜಾತ್ರೆ ಎಲ್ಲ ಮಾಡಬೇಕು ಅಂತ ಅನ್ಕೊಂಡಿದ್ದೀವಿ.
ಹ್ಞೂ ಹ್ಞೂ ಇಷ್ಟು ವರ್ಷ ಯಾವ ಜಾತ್ರೆಗಳನ್ನ ಮಾಡ್ತೀರಿ ಇಷ್ಟು ವರ್ಷ?
ನೋಡೋಣ ಹೆಂಗಾಯ್ತದೆ. ಇಷ್ಟು ವರ್ಷ ನಾವು ಬೇಬಿ ಜಾತ್ರೆ ಮಾಡ್ತಾಯಿದ್ವಿ.
ಬೇಬಿ ಜಾತ್ರೆ ಮಾಡ್ತೀರಾ?
ನಮ್ಮ ಚುಂಚನಕಟ್ಟೆ ಹತ್ರ, ನಮ್ಗೆ ಇಲ್ಲೇ ನಮಗೆ ನಿಯರ್ ಅಂದರೆ ಚುಂಚನಕಟ್ಟೆನೇ, ಒಂದು ಇಪ್ಪತ್ತೈದು ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಬೇಬಿನೂ ಅಷ್ಟೇ ಒಂದು ಮೂವತ್ತೈದು ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ ನಮ್ಮ ಮನೆಯಿಂದ, ಮೂವತ್ತು ಮೂವತ್ತೈದು ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ.
ಹ್ಞೂ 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 ಅಂದರೆ ಈಗ ಫಸ್ಟು ಈಗ ನೀವು ಈ ಫೀಲ್ಡಿಗೆ ಬರೋಕ್ಕಿಂತ ನಿಮ್ಮ ಅಪ್ಪ ನಿಮ್ಮ ತಾತ ಹೋರಿ ಕಟ್ತಿದ್ರಾ?
ಏ ಸುಂದರ, ಹಾಂ ಅಷ್ಟಾಗುತ್ತೆ ಅಷ್ಟೇ. ಇಲ್ಲ ಅಂದರೆ ಕೂಟದವ್ರುಗಳು ಕಟ್ತಾಯಿದ್ವಿ.
ಹಾಂ, ಹೋರಿ ಕಟ್ತಿರಲಿಲ್ಲ. ಕೂಟದ ಹೋರಿಗಳು ಕಟ್ತಿದ್ರಾ? ಹ್ಞೂ ಹ್ಞೂ ಹಾಂ
ಹಾಂ, ಜೊತೆ ಹೋರಿಗಳು ಕಟ್ತಾಯಿದ್ವಿ ಫಸ್ಟು. ನಾನು ನನ್ನ ತಲೆಯಿಂದನೇ ಇವಾಗ ತ್ರೀ ಇಯರ್ಸ್ ಬ್ಯಾಕಿಂದ
ತ್ರೀ ಇಯರ್ಸ್ ಬ್ಯಾಕಿಂದ ನೀವು ಕಟ್ತಿದ್ರಾ? ಇದು ನಿಮ್ಮ ಮನೆಗೆ ನೀವು ಕಟ್ತಿರೋದ್ರಿಂದ ಅಲ್ವಾ?
ನಾವು ಕಟ್ತಿರೋದು ಬೀಜದೋರಿನ. ಹಾಂ ಹ್ಞೂ
ನೀವೇ ಕಟ್ತಿರೋದಲ್ವಾ? ನಿಮ್ಮ ಮನೆಗೆ ಇದು ಎಷ್ಟನೇ ಹೋರಿ? ಫಸ್ಟ್ ಯಾವ ಹೋರಿಗಳಿದ್ವು?
ನಾ ಬೀಜದೋರಿನಾ ನಮ್ಮ ಮನೆಯಲ್ಲಿ ಇದಕ್ಕಿಂತ ಮುಂಚೆ ನಾನು ಫಸ್ಟ್ ತಂದಿದ್ದೆ ತಮಿಳ್ನಾಡಿಂದ, ತಮಿಳ್ನಾಡು ಬೆಟ್ಟ ಮುಗ್ಲಾಳಮಿಂದನೇ ಫಸ್ಟ್ ಹೋರಿ ತಂದಿದ್ದು.
ಹ್ಞೂ ಹ್ಞೂ ಅವ್ರ ಹೆಸರು ಅಣ್ಣ?
ಅವ್ರ ಹೆಸರು ಶ್ರೀಕಂಠಪ್ಪ ಅಂತಿದ್ದಾರೆ. ಅವ್ರ ಊರಲ್ಲೇ ಪಕ್ಕದಲ್ಲಿದ್ದಾರೆ, ಅವರ ಅವರ ರಿಲೇಷನ್ ಇರ್ಬೇಕನ್ಸುತ್ತೆ.
ಹ್ಞೂ ಹ್ಞೂ ಹ್ಞೂ
ಅವ್ರ ಹತ್ರ ಏನು ತಂದಿದ್ದು ನಾವು ಮೊದಲನೇ ಹೋರಿನ. ಎರಡನೇ ಹೋರಿನೂ ತಮಿಳ್ನಾಡ್ದೆ.
ಹ್ಞೂ
ಮೂರನೇ ಹೋರಿ ಅಂದರೆ ನಾವು ಅಧೀರ ಅಂತಿದೆಯಲ್ಲ, ಅದನ್ನ ಇಲ್ಲೇ ತಗೊಂಡಿದ್ದು ಮೂರನೇ ಹೋರಿನ.
ಹ್ಞೂ ಹ್ಞೂ
ನಾ ನಾಲ್ಕನೇ ಹೋರಿ ರಾಮನಗರದ್ದು.
ಹ್ಞೂ
ಹಂಗೆ ಎಲ್ಲ ನಾವು ತಂದಿರೋದೆಲ್ಲ ಒಳ್ಳೊಳ್ಳೆ ಬಿಡಿ. ಇದು ನನಗೆ ಎಂಟನೇ ಹೋರಿ ಇದು.
ಇದು ನಿಮಗೆ ಎಂಟನೇ ಹೋರಿನಾ?
ಹಾಂ, ಎಂಟನೇ ಹೋರಿ ಇದು.
ಅಂದರೆ ನೀವು ಫಸ್ಟು ಮೊದಲನೇ ಬಿದ್ದೋರಿ ಕಟ್ಟಿದಾಗ ನಿಮಗೆ ಪರಿಚಯ ಆಗಿರ್ಬೋದು ಇರಲಿಲ್ಲ ಫಸ್ಟ್ ಫಸ್ಟು.
ಹ್ಞೂ ಹ್ಞೂ ಹೌದು ಹೌದು.
ಹೇಗೆ ಇದು ಮಾಡ್ಕೊಂಡ್ರೆ ನೀವು ಹೆಂಗೆ ಎಕ್ಸ್ಪೀರಿಯೆನ್ಸ್ ತಗೊಂಡ್ರಿ?
ಹ್ಞೂ ಅಂದರೆ ಕಟ್ತಾ ಕಟ್ ನಮಗೆ ಹೋರಿ ಸಹ ಕಟ್ತಾ ಕಟ್ತಾ ಅದು ಪರಿಚಯ ಆಗ್ಬಿಟ್ರು ಜನ.
ಹ್ಞೂ ಹ್ಞೂ
ಹಾಂ, ಇವಾಗ ಒಳ್ಳೆ ಹೋರಿ ಐತೆ ಅಂತಂದರೆ ಎಲ್ಲಿಂದನಾದ್ರೂ ಬರ್ತಾರೆ.
ಅದು ನಾವೇ ಕಾರಣ ನೋಡಿ. ಈ ಒಂದು ಹೋರಿ ಐತೆ ಅಂತಂದರೆ ನಾವು ಅಲ್ಲಿಂದ ಬಂದಿದ್ದೀವಿ.
ಹಾಂ, ಆಮೇಲೆ ಹಾಂ ಯೂ ಹಾಂ ಹಾಂ ಯೂಟ್ಯೂಬ್ ನೋಡಿ, ನೀವು ಹೋರಿ ಇದಕ್ಕೆ ಬಂದಿದ್ದೀರ ನಾ ಹ್ಞೂ
ಒಟ್ಟಿನಲ್ಲಿ ಅಂತೂ ಇಂತೂ ಒಂದು ಹೋರಿ ಇರೋದಕ್ಕೆ ಎಲ್ಲ ಗುರುತಿಸ್ತಾರೆ ಅದಕ್ಕೊಂದು ಕಾರಣ ಸಾಕ್ಷಿ ಇದೇನೆ. ಈಗ ಒಂದು ಹೋರಿ ಐತೆ ಇವ್ರ ಮನೇಲಿ ಅಂತ ಹೇಳಿದ್ರೆ ನಾವು ಅಲ್ಲಿಂದ ಇಲ್ಲಿವರೆಗೂ ಹುಡುಕ ಬರಬೇಕು ಅಂತಂದರೆ ಅದು ಕೋರಿನೇ ಕಾರಣ ಅಲ್ವಾ?
ಹೌದು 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 ನಿಜ.
ಹಾಂ, ಒಟ್ಟಿನಲ್ಲಿ ಯಾರೇ ಒಂದು ಹೋರಿ ಸಾಕಿದ್ರೆ ಒಂದು ಹೋರಿ ಸಾಕೋರು ಇವರು ಅಂತ ಹೇಳಿ ಗುರ್ಸೋದೆ ಹೋರಿಯಿಂದ ಮಾತ್ರ.
ಅದ್ರ ಹ್ಞೂ ಹ್ಞೂ ಹೌದು
ನಿಮ್ಮನ್ನ ಅನಿಲ್ ಅಂತ ಗುರ್ತಿಸ್ತೀನಿ ನಾನು ನಾನು ಗುರ್ತಿಸ್ತೀನಿ ಅನ್ನೋ ಕಾರಣನೇ ಹೋರಿ.
how ಹೌದು, ಅದರಲ್ಲಿ ಎರಡು ಮಾತಿಲ್ಲ ಬಿಡಿ, ನಿಜ.
ಹಾಂ ಅಣ್ಣ, ದಿನಕ್ಕೆ ಎಷ್ಟು ಹಸುಗಳು ಬರ್ತವೆ?
ನಮಗೆ ದಿನಕ್ಕೆ ನಾಲ್ಕು ಐದು ಹಂಗೆಲ್ಲ ಬಂದಿದ್ದಾವೆ.
ಹ್ಞೂ ಹ್ಞೂ
ಒಂದಿನ ಎಂಟು ಹಸುಗಳು ಬಂದಿತ್ತು ನಮ್ಮ, ಅದೇ ನಮಗೆ ಹೈಯೆಸ್ಟ್ ಬಂದಿರೋದು. ಈ ವಾರಿ ಈ ವಾರಿ ತಂದಮೇಲೆ ಇನ್ನೊಂದು ಪ ಮೊದಲಿತ್ತು ಆ ಊರಿಗೆ ಹನ್ನೊಂದು ಹಸು ಬಂದಿದ್ದು ಒಂದಿನ.
ಎಂಟು ಹಸು. ಹ್ಞೂ
ಈ ವಾರಿ ತಂದಮೇಲೆ ನಮಗೆ ಹೈಯೆಸ್ಟ್ ಅಂದರೆ ಎಂಟು ಹಸುಗಳು, ಒಂದು ಎರಡು ಮೂರು ಹಂಗೆ ಬರ್ತಾಯಿದೆ.
ಎಂಟುವರೆಗೆ ಹೋಗ್ತಿದ್ಯಾ?
ಇವಾಗ ನನಗೆ ನಾನು ತಂದಾಗ್ಲಿಂದ ನಾಲ್ಕು ತಿಂಗಳಿಂದ ನೂರ ನಲ್ವತ್ತು ಚಿಲ್ಲರೆ ಹಸು ಬಿಟ್ಟಿದ್ದೀನಿ.
ಹ್ಞೂ ನೂರ ನಲ್ವತ್ತು ಚಿಲ್ಲರೆ ಹಸು.
ಹಾಂ, ನೂರ ನಲ್ವತ್ತು.
ಅದೇ ನೀವು ಇಲ್ಲಿ ಬಂದಮೇಲೆ ಎಷ್ಟು ತಿಂಗಳಿಂದ ಹೋರಿ ಬರೋಕ್ಕೆ ಸ್ಟಾರ್ಟ್ ಮಾಡಿದ್ದು? ನಾಲ್ಕು ತಿಂಗಳಾಯ್ತಲ್ವಾ?
ಹಾಂ, ನಾಲ್ಕು ತಿಂಗಳಿಂದನೇ. ಅದಕ್ಕೆ ಮುಂಚೆ ಒಂದು ಹಸುನು ಕ್ರಾಸೇ ಮಾಡಿಲ್ಲ ಇದು.
ಆದರೆ ಅವ್ರ ಮನೇಲಿ ಬೇಕಾದ್ರೆ ಒಂದು ಹಸುಗೂ ಬಿಟ್ಟೇ ಇಲ್ಲ ಅವರು.
ಅವ್ರ ಮನೇಲಿ ಒಂದು ಹಸುಗೂ ಬಿಟ್ಟಿರಲಿಲ್ಲ. ನಾವು ತರೋ ದಿನ ಅವ್ರ ಮನೆಯಲ್ಲಿ
ಹ್ಞೂ ಹ್ಞೂ
ಮೂರು ಹಸು ಇಟ್ಟು ಬಂದಿತ್ತು, ಓರಿ ಬಂದಿತ್ತು.
ಹ್ಞೂ ಹ್ಞೂ
ಅದಕ್ಕೆ ಬಿಡಲೇಬೇಕು ನೀವು, ಇದ್ರ ಬ್ಲಡ್ ಲೈನು ನಮಗೆ ಇದು ಇದ್ರ ಮಗ ಅಂತ, ಇದ್ರ ಮಕ್ಕಳು ಇರಲೇ ನಮ್ಮ ಮನೇಲಿ ಇರಲಿ ಅಂದ್ಬಿಟ್ಟು ಅವರು ಕ್ರಾಸ್ ಮಾಡಿಸ್ಬಿಟ್ಟೆ ನೀವು ತಗೊಂಡೋಗ್ಬೇಕು ಅಂತ ಹೇಳಿದ್ರು.
ಹ್ಞೂ ಹಾಂ ಹಾಂ
ನಾವು ತರೋ ದಿನ ಆಗ ಅವ್ರ ಹಸುಗಳಿಗೆ ಮೂರು ಹಸುಗಳಿಗೆ ಕ್ರಾಸ್ ಮಾಡಿಸ್ತಾವ ಅಲ್ಲೇ.
ಮೂರು ಹಸುಗಲ್ಲೇ ಕ್ರಾಸ್ ಮಾಡಿ ಇವಾಗ ಮೂರು.
ಹಾಂ, ವಿತಿನ್ ಟೆನ್ ಮಿನಿಟ್ಸಲ್ಲಿ ಮೂರು ಹಸುಗಳು ಕ್ರಾಸ್ ಮಾಡಿಸ್ತು.
ಹಾಂ, ಈಗ ಮೂರು ಹಸುನು ಫಲ ಆಗಿದೆಯಾ?
ಅದು ಗೊತ್ತಿಲ್ಲ ಸರ್ ನಮಗೆ, ಅದು ಗೊತ್ತಿಲ್ಲ ನಮಗೆ.
ಹಾಂ
ಅದೇನಾಗೈತೋ, ನಾವು ಬಂದ್ಬಿಟ್ಟು ಅಲ್ಲಿಂದ ನಾವು ಇನ್ನೂ ಆ ಕಡೆ ತಗೊಂಡಿಲ್ಲ. ಹಸುಗಳೇನೋ ಸ್ವಲ್ಪ ಕೊಟ್ಬಿಟ್ರು ಏನೋ ಬೇರೆ ಕಡೆ ಅಂತ ಹೇಳ್ತಾಯಿದ್ರು, ಅದು ಗೊತ್ತಿಲ್ಲ.
ಹಾಂ ಹ್ಞೂ
ಅದು ಫಲ ಆಗಿದೆಯೇನೋ ಗೊತ್ತಿಲ್ಲ. ನಮ್ಮ ಮನೆಗೆ ಬಂದಮೇಲೆ ನಾವು ನಮ್ಮ ಮನೆಗೆ ಬಂದು ಅಲ್ಲಿ ಮೂರು ಹಸು ಕ್ರಾಸ್ ಮಾಡಿಸಿದ್ಮೇಲೆ ನಮ್ಮ ಮನೆ ಡೈರೆಕ್ಟ್ ಬಂದು ಕ್ರಾಸ್ ಮಾಡಿಸಿದ್ದೀವಿ.
ಹ್ಞೂ ಹ್ಞೂ
ಇವಾಗ ನೂರ ನಲ್ವತ್ತು ಚಿಲ್ಲರೆ ಕ್ರಾಸ್ ಹಸುಗಳು ಕ್ರಾಸ್ ಆಗೈತೆ. ಎಲ್ಲ ನಾಲ್ಕು ತಿಂಗಳು, ಮೂರು ತಿಂಗಳು, ಮೂರುವರೆ ತಿಂಗಳು ಆ ಥರ ಎಲ್ಲ ಫಲ ಆಗವೆ.
ಎಲ್ಲ ಫಲ ಆಗಿದ್ದಾವೆ. ಹ್ಞೂ
ರಿಟರ್ನ್ ಗಿಟರ್ನ್ ಎಲ್ಲ ನಮಗೆ ಕಮ್ಮಿ ತುಂಬ.
ದುಡ್ಡ ತುಂಬ ಕಡಿಮೆ.
ಹಾಂ, ಕಡಿಮೆ.
ಹಾಂ ಅಣ್ಣ, ಈ ಹೋರಿ ತಗೋಬೇಕು ಅಂತಂದರೆ ನಿಮಗೆ ಮೇನ್ ಏನು ನೋಡಿ ಈ ಹೋರಿ ಇದೇ ತಗೋಬೇಕು ಅಂತ ಅನ್ನಿಸ್ತು?
ಇದನ್ನು ನಮಗೆ ಅವ್ರ ಮನೆಗೆ ನಾನು ಚಂದ್ರಪ್ಪ ಅವ್ರ ಮನೆಗೆ ಹೆಚ್ಚು ಕಡಿಮೆ ನಾಲ್ಕೈದು ಬಾರಿ ಹೋಗಿದ್ದೀನಿ, ಐದಾರು ಸಲ ಹೋಗಿದ್ದೀನಿ.
ಹಾಂ ಹ್ಞೂ ಹ್ಞೂ
ನಾವು ಹೋದಾಗ ಸ್ಟಾರ್ಟಿಂಗ್ ಎಂಟ್ರೆನ್ಸಲ್ಲೇ ಕಟ್ಟಾಕಿರೋರು ಇದನ್ನ.
ಎಂಟ್ರೆನ್ಸಲ್ಲಿ.
ಹಾಂ, ಇವನ್ನ ಇವು ಟಾಪ್ ಹೋರಿಗಳು ಅಂತ ನೋಡಿದಾಗ ಓರಿನ ಏನು ಹಿಂಗೆ ಬೆಳೆದಿಂತವಲ್ಲಪ್ಪ, ಬೆಟ್ಟ ಬೆಳೆದಂಗೆ, ಇವು ತಗೊಳಕ್ ಆಯ್ತದ ನಮ್ಮ ಕೈಲಿ ಅಂತ ಅನ್ಕೊಬಿಟ್ಟಿದ್ದೆ ನಾನು.
ಹ್ಞೂ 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 ಹ್ಞೂ
ಹಿಂದ್ಗಡೆ ಮಾಮೂಲಿ ಎಲ್ಲ ಹೋರಿಗಳಿದ್ದು ಅವು ನೋಡಕ್ಕೆ ಹೋಯ್ತಿದ್ದೆ ನಾವು, ಅವು ಸಿಕ್ಕರೆ ಸಾಕು ಇದೆಲ್ಲ ತ
ಹಾಂ ಹಾಂ ಅಣ್ಣ, ಇವು ತೊಳಕ್ಕಾಗಲ್ಲ, ನಾವು ಅದನ್ನ ಸಾಕಬೇಕು ಅಂತ ಹೋದ್ರಿ ಒಟ್ಟಿನಲ್ಲಿ.
ಹಾಂ ಹಾಂ ಅದು ಅದರಿಂದ ಒಂದೆರಡು ವರಿ ನೋಡಿದ್ವಿ.
ಹ್ಞೂ
ಟೋಟಲ್ ಅವ್ರ ಮನೇಲಿ ಹೆಚ್ಚು ಕಡಿಮೆ ನಲವತ್ತು ವರಿಗಳಿದ್ದವು, ನಲವತ್ತರಿಂದ ನಲವತ್ತೈದು ವರಿಗಳಿದ್ದವು.
ಎಲ್ಲ ಬೀಜೋರಿನಾ?
ಎಲ್ಲ ಬೀಜದೋರಿನೇ. ನಲವತ್ತೈದು ನಲವ ನಲವತ್ತರಿಂದ ನಲವತ್ತೈದು ವರಿ ಬರೀ ಬೀಜದೋರಿನೇ ಕಟ್ಟಾಕೊಂಡಿದ್ರು. ಅಂದರೆ ಅವ್ರು ಕ್ರಾಸಿಂಗ್ ಮಾಡ್ಸಲ್ಲ, ಸುಮ್ಮನೆ ಶೋಕಿಗೆ ಅಂದರೆ ತಗೊಂಡು ಮೈಸ್ತಾ ಇದ್ರು ಅಷ್ಟೇ.
ಹ್ಞೂ ಹ್ಞೂ ಹಾಂ ಅಣ್ಣ, ಅವರು ಕ್ರಾಸಿಂಗ್.
ಅದರಲ್ಲಿ ನಮಗೆ ಮನಸ್ಸಲ್ಲಿತ್ತು, ಎತ್ತಿದ್ರೆ ಇದು ಈ ಓರಿ ಎತ್ತಬೇಕಲ್ಲ ಅವ್ರ ಮನೆಯಿಂದ, ತಗೊಂಡ್ರೆ ಇಂಥ ಓರಿ ಇದ್ದ ತಗೋಬೇಕು ಅಂತ ಒಂದು ಇದಿತ್ತು.
ಹ್ಞೂ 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 ಹ್ಞೂ
ಆದರೆ ಆಗಿರಲಿಲ್ಲ. ಕೊನೆಗೆ ನೋಡಿ ಹೆಂಗೆ ವಿಧಿ, ಕೊನೆಗೆ ಈ ಓರಿನೇ ನಮ್ಮ ಮನೆಗೆ ಬಂತು.
ಹಂಗಂತ ಅಂತ ಇದ್ದು ನೀವೇ ಆಗಲ್ಲ ನನ್ನ ಕೈಲಿ ಅಂತ ಕಿದ್ರಿ, ತನ್ನಿ ಸಾಧನೆ ಮಾಡಿದ್ರ ಒಟ್ಟಿನಲ್ಲಿ.
ಹಾಂ ಹಾಂ ಅವ್ರ ಮನೇಲಿ ಜಂಬ ಕೇಳೋದಲ್ಲ ಅವ್ರು. ಬೇಕಾದ್ರೆ ಚಂದ್ರಪ್ಪ ಅವ್ರನ್ನ ನೀವು ನೆಕ್ಸ್ಟ್ ಎಲ್ಲ ಸಿಕ್ಕಿದ್ರೆ ಇಂಟರ್ವ್ಯೂ ಮಾಡಿ, ಜಾತ್ರೆಗೆಲ್ಲ ಬರ್ತಿರ್ತಾರೆ ಅವರು.
ಹ್ಞೂ ಹ್ಞೂ
ಅವರು ಎಂಟರ್ ನಲವತ್ತೈದು ವರಿ ಇರ್ಬೋದು, ಎಲ್ಲ ಒಳ್ಳೊಳ್ಳೆ ದುಡ್ಡು ಕೊಟ್ಟೆ ತಂದಿರೋದು.
ಹ್ಞೂ
ಆ ನಲವತ್ತೈದು ವರಿಗೂ ಟಾಪ್ ಒನ್ ವರಿ ಅಂದರೆ ಇದೆ ಅವ್ರ ಮನೆಗೆ.
ಹ್ಞೂ ಹ್ಞೂ ಈ ಓರಿನ ನೋಡಿ ಏನೇನು ಗುಣಲಕ್ಷಣ ನೋಡಿ ನೀವು ಹಿಡ್ಕೊಂಡ್ರಿ?
ಅಂದರೆ ಈ ಓರಿ ಬೆಳವಣಿಗೆ ನಾ ತಂದಾಗ, ನಾನು ತಂದು ನಾಲ್ಕು ತಿಂಗಳಾಯಿತು.
ಹ್ಞೂ
ನಾಲ್ಕು ತಿಂಗಳಲ್ಲಿ ನಾಲ್ಕಲ್ಲಿ ಇತ್ತು ಓರಿ ಅವ್ರ ಮನೇಲಿ.
ನಾಲ್ಕಲ್ಲಿ.
ಹಾಂ, ಇವಾಗ ಆರಲ್ಲಿ ಬಿದ್ದಿದೆ.
ಈಗ ಎಷ್ಟಲ್ಲಿ ಬಿದ್ದಿದೆ? ಈಗ ಆರಲ್ಲಿ ಬಿದ್ದಿದೆಯಾ?
ಹಾಂ, ಇವ ಆರಲ್ಲಿ ಬಿದ್ದು ಒಂದು ತಿಂಗಳಾಗೈತೆ.
ಹ್ಞೂ ಹ್ಞೂ ಹ್ಞೂ
ಹಾಂ, ಈ ಸೈಜು, ಈ ಉದ್ದಪನ್ನ, ಈ ಹೈಟು ಇದು ಇರೋ ಓರಿನ ನಾವು ನೋಡೇ ಇಲ್ಲ ಆ ಏಜ್ಗೆ.
ಹಾಂ ಹ್ಞೂ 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 ಹ್ಞೂ
ಇವಾಗಲೂ ಅಷ್ಟೇ, ನಾನು ಓಪನ್ ಚಾಲೆಂಜ್ ಮಾಡ್ತೀನಿ ಬೇಕಾದ್ರೆ.
ಹ್ಞೂ ಹ್ಞೂ
ಆರಲ್ಲಿ ಇವಾಗ ಬಿದ್ದೈತೆ. ಇಷ್ಟು ಹೈಟು ಇಷ್ಟು ಉದ್ದಪನ್ನ ಓರಿ ಆರಲ್ಲಲ್ಲಿ ಯಾವೂ ಇಲ್ಲ. ಕಡೆಯಲ್ಲಿದ್ದಾವೆ, ಕಡೆಯಲ್ಲವೆ, ಇಲ್ಲ ಅಂತ ಹೇಳ್ತಲ್ಲ.
ಹಾಂ ಆರಲ್ಲಲ್ಲಿ ಇಲ್ಲ ಅಂತ.
ಆರಲ್ಲಿ ಇಲ್ಲ, ಬೇಕಾದ್ರೆ ಓಪನ್ ಚಾಲೆಂಜ್ ಇದು ನಮ್ಮ ಕರ್ನಾಟಕದಲ್ಲೇ.
ಹ್ಞೂ ಆಮೇಲೆ ಇನ್ನೇನು ನೋಡ್ತಾವ್ರಿ? ಹ್ಞೂ ಆಮೇಲೆ ಇನ್ನೇನು ನೋಡ್ತಾವ್ರಿ ಇದನ್ನ?
ಹಾಂ
ಮುಖ ಲಕ್ಷಣ ಆಗಿರ್ಬೋದೆಲ್ಲ ನೋಡ್ತಾರಲ್ಲ,
ಹಾಂ ಅಂದರೆ ಇದು ಬ್ಲಡ್ ಲೈನ್ ಚೆನ್ನಾಗಿತ್ತು ನಮಗೆ.
ಬ್ಲಡ್ ಲೈನ್.
ಹಾಂ, ಇದು ಸಾಲ್ಬನ್ನಿ ಓರಿ ಬ್ಲಡ್ ಲೈನ್ ಇದು.
ಇದ್ರ ಅಪ್ಪ ಯಾವುದೊಂದು ನಾನು ಗೊತ್ತಿದೆಯಾ ನಿಮಗೆ? ಸಾಲ್ಬಣಿ ಓರಿ ಬ್ಲಡ್ ಲೈನು.
ಹಾಂ, ಸಾ ಹಾಂ ಸಾಲ್ಬನ್ನಿ ಓರಿ ಅಂತ ಅಂದರೆ ಫೇಮಸ್ ಓರಿ.
ಹ್ಞೂ
ಈ ಅಗ್ನೂರು ಓರಿ ಮತ್ತು ಬಸ್ತಿ ಓರಿ ಹೆಂಗೆ ಬ್ರ್ಯಾಂಡು, ಸಾಲ್ಬನ್ನಿ ಓರಿನೂ ಜಮಾನ್ದಲ್ಲಿ ಬ್ರ್ಯಾಂಡ್ ಅದು.
ಹಾಂ ಹ್ಞೂ
ಹಾಂ, ಸಾಲ್ಬನ್ನಿ ಓರಿ ಅಂದರೆ ಒಳ್ಳೆ ಹೆಸರು ಮಾಡೋದು ಓರಿ. ಆ ಓರಿ ಮಗ.
ಒಳ್ಳೆ ಹೆಸರು ಹಾಂ.
ಆಮೇಲೆ ಇನ್ನೊಂದು ಹೇಳ್ಬೇಕು ಅಂತಂದರೆ ಎಲ್ಲ ಬರೀ ಓರಿ ಮಾತ್ರ ಕೇಳ್ತಾರೆ, ತಾಯಿಗಳನ್ನ ಯಾರು ಅಬ್ಸರ್ವ್ ಮಾಡಲ್ಲ.
ಹ್ಞೂ ಹ್ಞೂ ಹೌದೌದು.
ಇದ್ರ ತಾಯಿ ಬಂದು ಒಳ್ಳೆ ಮಿಲ್ಕಿಂಗ್ ಈಲ್ಡಿರುತ್ತೆ ಇದ್ರ ತಾಯಿ.
ಹಾಂ. ಇದ್ರ ತಾಯಿ.
ಓರಿ ಎಷ್ಟು ಒಳ್ಳೇದು, ಇದ್ರ ತಾಯಿನೂ ಅಷ್ಟೇ ಒಳ್ಳೇದಂತೆ.
ಹ್ಞೂ ಹ್ಞೂ ಹ್ಞೂ
ನಾವು ನೋಡಿಲ್ಲ ಅದನ್ನ. ಎಲ್ಲ ಅವ್ರ ಅವ್ರನ್ನ ನಮ್ಮ ಬೇಕಾದವರು ನಮ್ಮ ಇದ್ರ ಬಗ್ಗೆ ತಿಳಿದಿರೋರೆಲ್ಲ ವಿಚಾರಿಸಿದ್ವಿಲ್ಲ ನಾವು.
ಹ್ಞೂ
ಇದ್ರ ತಾಯಿ ಒಳ್ಳೆ ಹಾಲಿರೋ ಹಸ ಅಂತೆ, ಉದ್ದಪ್ಪನ ಈಟು ಒಳ್ಳೆ ಹಸು ಇದ್ರ ತಾಯಿ.
ಹಾಂ. ಹ್ಞೂ
ಇದ್ರ ಅದರಿಂದ ಇದಕ್ಕೆ ಇದಕ್ಕೆ ಹುಟ್ಟುತ್ತವಲ್ಲ ಕರುಗಳು, ಓರಿ ಆದರೂ ಹಿಂಗೆ ಉದ್ದಪ್ಪನೇ ಹುಟ್ಟೋದು.
ಹ್ಞೂ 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 ಹ್ಞೂ
ಹೆಣ್ಗರು ಬಿದ್ರೂ ಒಳ್ಳೆ ಹಾಲು ಇದು ಕುಟ್ಟ ಕರುಗಳು ಹುಡ್ತಾವಲ್ಲ ಹೆಣ್ಗರುಗಳು, ಅದರಲ್ಲಿ ಒಳ್ಳೆ ಒಳ್ಳೆ ಹಾಲು ಬಂದೇ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಏಕೆಂದರೆ ಯಾಕೆ ಆ ಹಳ್ಳಿಕಾರ ಹಸುಗಳಲ್ಲಿ ಬರೀ ಕರು ಮಾತ್ರ ಹಾಲು ಸಿಗ್ತಾ ಇರೋದು. ಒಂದು ಲೀಟ್ರು, ಒಂದು ಕಾಲು ಲೀಟ್ರು, ಅರ್ಧ ಲೀಟ್ರು, ಮುಕ್ಕಾಲು ಲೀಟ್ರ್ ಕೊಡೋ ಹಸುಗಳು ಅವೆ.
ಹೌದೌದು ಹೌದೌದು.
ಇದ್ರದ್ದು ಒಳ್ಳೆ ಬ್ಲಡ್ ಲೈನ್ ಐತೆ ಹಾಲಿಂದು.
ಹ್ಞೂ ಇದರಲ್ಲಿ ಅಮ್ಮ ಎಷ್ಟು ಇದು ಎಷ್ಟು ಹಾಲು ಕರಿತಿದ್ದು ಜಾಸ್ತಿ ಇದ್ರ ಅಮ್ಮ?
ಯಾವುದು ಇದ್ರ ತಾಯಿ ಒಳ್ಳೆ ಎರಡು ಎರಡೂವರೆ ಲೀಟ್ರ್ ಹಾಲು ಕರಿತಂತೆ, ಎರಡೂವರೆ ಮೂರು ಲೀಟ್ರ್ ಗಂಟ ಕರಿತಂತೆ ಅವ್ರ ತಾಯಿ, ನಮ್ಗೆ ಹೇಳಿರೋದವರು.
ಹಾಂ. ಹ್ಞೂ
ಅದರಿಂದ ಇದು ಒಳ್ಳೆ ತಾಯಿ ಕಡೆಯಿಂದನೂ ಹ್ಞೂ ಬೀಳುತ್ತೆ.
ಒಟ್ಟಿನಲ್ಲಿ ಒಂದು ನಂಬಿಕೆ ನಿಮ್ಗೆ ಒಳ್ಳೆ ಕರುಗಳು ಬೀಳುತ್ತೆ, ಒಳ್ಳೆ ಹಸುಗಳು ಮಾಡುತ್ತೆ ಕರುಗಳು.
ಹಾಂ, ಈ ಓರಿಗೆ ಕರ ಬೀಳ್ದಂತೆ ಇನ್ಯಾವ ಓರಿಗೆ ಬೀಳ್ತ ಬೀಳ್ತವೆ?
ನಿಜ.
ನಮ್ಮ ಹತ್ರ ಸುಮ್ ಇದು ನಮ್ಮ ನಾವು ತಂದಿರೋ ಓರಿಗಳಲ್ಲಿ ಇದೆ ಟಾಪ್ ಒನ್ ಓರಿ.
ಹ್ಞೂ
ಇದಕ್ಕಿಂತ ಮುಂಚೆ ನಮ್ಮ ಹತ್ರ ಮಾಮೂಲಿ ಓರಿಗಳಿದ್ವಲ್ಲ, ಆ ಓರಿಗಳಿಗೆ ನಾವು ತೋರಿಸ್ತಿನ್ಬೇಕಾದ್ರೆ ಎಂತೆಂಥ ಕರುಗಳು ಹುಟ್ಟವೆ ಅಂತ.
ಹ್ಞೂ ಹ್ಞೂ ಹ್ಞೂ
ಆ ಓರಿಗೆ ಅಂತ ಕರ ಹುಟ್ಟಿದ್ಮೇಲೆ ಈ ಓರಿಗೆ ಕರ ಹುಡ್ತಾನೆ, ಇನ್ನೆಂಥ ಕರುಗಳು ಹುಟ್ಟುತ್ತವೆ. ಆಮೇಲೆ ಇವಾಗಿನ ಫೀಲ್ಡಲ್ಲಿ ಜಾಸ್ತಿ ಹುಡುಗರುಗಳು ಎಂಕರೇಜ್ ಆಗ್ತಾ ಇರೋದೇ ಜಾಸ್ತಿ, ಇದು ಬೀಳ್ತಾ ಇರೋದೇ ಇದಕ್ಕೆ ರೇಸ್ ಅಂತ.
ಹ್ಞೂ ಹೌದು
ಆ ರೇಸ್ಗೆ ಕರು ಹೆಂಗಿರ್ಬೇಕಂದ್ರೆ ಉದ್ದಪ್ಪನೇ ಇರಬೇಕು.
ಹೌದು.
ಏನು ನೀವು ಯಾರೇ ಬೇಕಾದ್ರೆ ಸೆಲೆಕ್ಟ್ ಸೆಲೆಕ್ಟ್ ಮಾಡಲಿ, ರೇಸ್ಗೆ ಉದ್ದಪ್ಪನೇ ಇದ್ರೇ.
ಹ್ಞೂ
ಯಾಕೆಂದರೆ ಈಗ ತುಂಡಕ್ಕಿರೋ ಓರಿಗಳು ಓಡೋದು ಒಂದೇ, ಉದ್ದಪ್ಪನ ಇರೋ ಓರಿ ಬರೀ ನಡ್ಕೊಂಡು ಹೋದ್ರು ಒಂದೇ.
ಹ್ಞೂ
ಈ ನಮ್ಮ ಹಾಂ ನಮ್ಮ ಓರಿ ಹಾಂ ಇಲ್ಲಿ ದಾಪ ಹಾಕೊಂಡೋದ್ರೆ ಸಾಕು, ಜಂಪ್ ಹೊಡ್ಕೊಂಡು ಹಂಗೆ ಕರ ಹುಟ್ಟಬೇಕು ಅಂತ ಇರೋದು.
ಹೆಜ್ಜೆ ದೂರ ದೂರಕ್ಕೆ ಇಡ್ತವೆ ಅಂತ ಅರ್ಥ. ಹೌದೌದು.
ಯಾಕೆಂದ್ರೆ ಈಗ ಉದ್ದಪ್ಪನ ಓರಿ ಇರೋದ್ರಿಂದ ಯಾವುದೇ ಹಸುಗಳು ಕ್ರಾಸ್ ಮಾಡಿದ್ರು ಉದ್ದಪ್ಪನ ಕರನೇ ಹುಟ್ಟೋದು.
ಹ್ಞೂ
ಅದು ರೇಸ್ಗೆ ಆಗ್ಬೋದು, ಇನ್ನೊಂದಕ್ಕೆ ಆಗಲಿ, ಚೆನ್ನಾಗಿ ಪ ಕರಗಳು ಪಾಸ್ ಆಗಬೇಕು ಅಂದರೆ ಉದ್ದಪ್ಪನೇ ಮೇನ್ ಮೇನು ಇವತ್ತು.
ಅಣ್ಣ, ಇಲ್ಲಿಗೆ ಬಂದಮೇಲೆ ಮೊದಲನೇ ಹಸು ಯಾವುದಂತ ಬಿಟ್ಟಿದ್ದು ನಿಮ್ಗೆ ಗೊತ್ತಿರೋದು, ಪರಿಚಯ ಇರೋದು?
ಇಲ್ಲಿಗೆ ಬಂದಾಗ ನಮ್ಮ ಲೋಕಲಲ್ಲಿ ಒಂದು ಸ್ಟಾರ್ಟಿಂಗ್ ಬಂದಾಗ ಫಸ್ಟು ಲೋಕಲ್ ಹಸುಗಳೇ ನಮ್ಮ ಸುತ್ತಮುತ್ತ ಹಾಂ ಅವೇ.
ಅರೆ ಅದೇ ಫಸ್ಟು ಕರು ಹಾಕೋದು ಅದೇನಾ ಅಂತ ಈಗ. ಹ್ಞೂ
ಮತ್ತು ಅಂದರೆ ನಮ್ಮ ಇದು ಪಾಂಡವಪುರ ಹತ್ರ ಕ್ಯಾತ್ನಳ್ಳಿ ಅಂತಲ್ಲ, ಅಲ್ಲಿ ಅಲ್ಲಿ ಸ್ಟಾರ್ಟಿಂಗ್ ಬಿಟ್ಟಿದ್ದೀವಿ.
ಹ್ಞೂ ಹ್ಞೂ
ಮತ್ತು ನಮ್ಮೂರಲ್ಲಿ ಒಂದು ಹತ್ತು ಹದಿನೈದು ಹಸು ಬಿಟ್ಟಿದ್ದೀವಿ.
ಹ್ಞೂ
ಆಮೇಲೆ ಸುತ್ತಮುತ್ತ ನಮಗೆಲ್ಲ ಇದು ರಾಮನಾಥಪುರ, ಶ್ರೀರಂಗಪಟ್ಟಣ, ಶ್ರೀರಂಗಪಟ್ಟಣದವರು ಒಂದು ಇಬ್ಬರು ಬಂದು ಬಿಡ್ಸ್ಕೊಂಡವ್ರು ಸ್ಟಾರ್ಟಿಂಗು, ಅವೆಲ್ಲ ಸ್ಟಾರ್ಟಿಂಗ್ ಕರು ಹುಡ್ತವೆ.
ಹ್ಞೂ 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 ಜೈಪುರ.
ಮತ್ತು ಈ ಕಡೆ ಜೈಪುರ, ಜೈಪುರ ಸೈಡು ಮತ್ತು ಮೈಸೂರು ಆ ಕಡೆ ಸೈಡಲ್ಲೆಲ್ಲ ಬಿಡ್ಸ್ಕೊಂಡವ್ರೆ.
ಹ್ಞೂ ಹ್ಞೂ ಬಿಡ್ಸ್ಕೊಂಡು ಹೋಗೋರೆ.
ಎಲ್ಲ ನಾ ಎಲ್ಲ ಫಲ ಆಗವೆ. ಎಲ್ಲ ಫೋನ್ ಮಾಡಿ ಹೇಳ್ತಿರ್ತಾರೆ, ಎಲ್ಲ ಕಮ್ಯುನಿಕೇಷನ್ ಡೈರೆಕ್ಟ್ ನಮ್ಗೆ ಡೈಲಿ ಮಾಡ್ತಾ ಇರ್ತಾರೆ ಫೋನ್ ಕಾಂಟ್ಯಾಕ್ಟಲ್ಲಿ.
ಹಾಂ.
ಆಮೇಲೆ ನಮ್ಮ ಹತ್ರ ಶೆಡ್ಯೂಲ್ ಇದೇನು ಬುಕ್ಕಲ್ಲೇ ಎಲ್ಲ ಎಂಟ್ರಿ ಮಾಡಿದ್ದೀವಿ.
ಹ್ಞೂ
ಪ್ರತಿಯೊಬ್ಬರದ್ದು ಅವ್ರ ನಂಬರ್ ಆಗಿರ್ಬೋದು, ಫೋನ್ ನಂಬರ್, ಅವ್ರ ಹೆಸರು ಎಲ್ಲ ಬರ್ದಿದ್ದೀವಿ.
ಹ್ಞೂ ಹಾಂ, ಇದು ಹಸು ಬಂದ ಟೈಮಲ್ಲಿ ಹೆಂಗೆ ರಾಂಗ್ ಆಗುತ್ತಾ ಏನು ಎಂತು?
ಹಸು ಬಂದಾಗ ಟೈಮಲ್ಲಿ ಸಿಕ್ಕಾಪಟ್ಟೆ ರಾಂಗು, ಹಾಂ ಸಿಕ್ಕಾಪಟ್ಟೆ ರಾಂಗು ಓರಿ.
ಹ್ಞೂ ಹ್ಞೂ ಹ್ಞೂ
ಈ ಥರ ಈಗ ನಿಂತೈತಲ್ಲ, ಈ ಥರ ನಿಲ್ಲ ಮಗನೇ ಇಲ್ಲ.
ಹ್ಞೂ ಹ್ಞೂ
ಹಸು ಬಂದಾಗ ಫುಲ್ ರ್ಯಾಶು. ಬರೀ ಒಂದು ಆಟೋ ಬಂದ್ಬಿಟ್ರೆ ಸಾಕು, ಆಟೋ ಸೌಂಡು ರೋಡಲ್ಲಿ ಹೋದ್ರೆ ಸಾಕು, ಸುಮ್ಮ ಖಾಲಿ ಆಟೋಗಳು ಹೋದ್ರೆ ಸಾಕು, ಮಲಗಿದ್ದು ಸಡನ್ನಾಗಿ ದಡ ದಡಾರ ಅಂತ ಎದ್ದು ಎದ್ಬಿಡ್ತದೆ ಮೇಲ್ಗಡೆಗೆ, ಓ ಯಾವುದೋ ಹಸು ಬತ್ತನೋ ಅಂತ.
ಹ್ಞೂ ಹ್ಞೂ ಹ್ಞೂ
ಅದರಿಂದ
ಒಟ್ಟಿನಲ್ಲಿ ಹಸು ಬಂದಾಗ ತುಂಬ ಫುಲ್ ರ್ಯಾಶ್ ಆಯ್ತದೆ ಅಂತ ಹೇಳ್ತೀರಾ. ಹಾಂ, ಕೊನೆಯದಾಗಿ ನಿಮ್ಮ ಹೋರಿ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ನಮ್ಮ ಓರಿನ ಕೊಡಲ್ಲ ನಾವು, ಸೇಲ್ ಮಾಡಲ್ಲ.
ಹಾಂ.
ಕರು ಹುಟ್ಟ ಕುಟ್ಟಬೇಕು, ನೋಡಬೇಕು.
ಹ್ಞೂ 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 ಹ್ಞೂ
ಇನ್ನೂ ಎರಡು ವರ್ಷ ಓರಿ ಮಾತ್ರ ಕೊಡಲ್ಲ. ತುಂಬ ಜನ ಕೇಳವ್ರೆ. ಈಗಲೂ ಈಗ ಮೊನ್ನೆ ಫೋನ್ ಮಾಡಿದರು ತಮಿಳ್ನಾಡು ಬಾರ್ಡ್ರಲ್ಲಿ ಒಬ್ರು ಅವರೇ, ಚಂದ್ರಣ್ಣ ಅಂತ, ಅವರು ಮಾಡಿಸಿದ್ರು ಫೋನ್ನ ಬಸ್ತಿವರಿ ಚರಣ ಅವ್ರಿಗೆ ಅವ್ರ ಕೈಲಿ.
ಹ್ಞೂ ಹ್ಞೂ ಹ್ಞೂ
ಕೊಡು ಓರಿನ ಅಂತ ಕೇಳಿದ್ರು, ಓರಿ ಕೊಡಲ್ಲ ಅಂತ ಹೇಳಿದೆ.
ಹ್ಞೂ
ನಾನು ತಂದು ವಸ್ತ್ರಲ್ಲೇ ಕೇಳಿದರು ಇದ್ರು ಅವ್ರು ಮಹಾರಾಷ್ಟ್ರದವರು, ಹಾಂ ಬೇಕು ಅಂತ.
ಮಹಾರಾಷ್ಟ್ರದವರಾ?
ನಾನು ಕೊಡಲ್ಲ ಓರಿನ.
ಹಾಂ. ಹ್ಞೂ
ಈಗ ಈ ಈ ಓರಿನ ಕೊಟ್ಟರೆ ನಮ್ಮ ಕತೆ ಮುಗೀತು ಅಂತಲೇ ಅರ್ಥ.
ಹ್ಞೂ ಇಂಥ ಹೋರಿ ಸಿಗೋದು ತುಂಬ ಕಷ್ಟ ಅಂತೀರಾ.
ಸಿಗಲ್ಲ. ನೀವು ಹತ್ತು ಐದು ಲಕ್ಷ ಅಲ್ಲ ಹತ್ತು ಲಕ್ಷ ಕೊಡ್ತೀನಿ ಅಂದ್ರೂ ಒಳ್ಳೆ ಓರಿಗಳು ಇಲ್ಲ, ಇದ್ರೂ ಅವ್ರು ಕೊಡಲ್ಲ.
ಹಾಂ. ಹ್ಞೂ ಹಾಂ.
ಬೇಡದೇ ಇರೋ ಓರಿಂಗ್ ಕೊಡ್ತೀನಿ ಅಂತಾರೆ, ನಮ್ಗೆ ಯಾಕದು?
ಹ್ಞೂ
ನಮಗೆ ಇದನ್ನು ಅವ್ರ ಮನೆ ಅವ್ರ ಮನೆಗೆ ಹೋದಾಗ ಇದು ಬಿಟ್ಟು ಬೇರೆ ಯಾವ ಓರಿನಾರು ಕೇಳಿ ಅಂತ ಅವರು ಚಂದ್ರಪ್ಪ ಅವರು, ಇದನ್ನ ಮಾತ್ರ ಕೊಡಲ್ಲ ಅಂತ.
ಹ್ಞೂ ಹ್ಞೂ ಹ್ಞೂ
ಅವ್ರ ಅವ್ರ ಮಗಳು ಅಷ್ಟೇ ಫೋನ್ ಮಾಡಿದ್ರೆ ಲೌಡ್ ಸ್ಪೀಕರ್ ಕೊಡಿಸ್ಬಿಟ್ರು ನನಗೆ, ಕೇಳ್ಕಪ್ಪ ಬೇಕಾದ್ರೆ ನಾನು ಸುಳ್ಳು ಹೇಳಿದ್ರೆ ಅಂತ.
ಹ್ಞೂ ಹ್ಞೂ
ನಾವು ಹಠ ಮಾಡಿ ಬೇಕೇ ಬೇಕು ಸರ್ ನಮಗೀಗ ಇದು ಓರಿ, ನಮಗೆ ನಮ್ಮ ಸುಮ್ಮನೆ ನಿಮ್ಮ ಹತ್ರ ಇದು ಮೈಕೊಂಡಿದ್ದೀರಾ ಪ್ರಯೋಜನ ಇಲ್ಲ ಸರ್, ನೀವು ಹಸುಗಳು ಕ್ರಾಸ್ ಮಾಡಿಸಲ್ಲ, ಕರ ಹುಟ್ಟಲ್ಲ, ನಮ್ಮ ತಾವ್ರೆ ಒಂದು ನೂರಾರು ಕರ ಹುಡ್ತವೆ ಕೊಡಿ ಸರ್ ಅಂತ ಕೇಳಿ ರಿಕ್ವೆಸ್ಟ್ ಮಾಡ್ಕೊಂಡು ಅವ್ರ ಹತ್ರ.
ಹ್ಞೂ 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 ಹ್ಞೂ
ಆಮೇಲೆ ಅವ್ರು ಹೇಳಿದ ಬೆಲೆನೇ, ಹ್ಞೂ ಅವ್ರ ಹತ್ರ ವ್ಯಾಪಾರ ಗೀಪಾರ ಎಲ್ಲ ಮಾಡೋಕ್ಕಾಗಲ್ಲ ನಮ್ಮ ಹಳ್ಳಿ ಜನ ಥರ.
ಹ್ಞೂ ಹ್ಞೂ
ಹೇಳಿದ ಬೆಲೆನೇ ಕೊಟ್ಟು ಹಾಕೊಂಡು ತಂದಿದ್ದೀವಿ.
ಹ್ಞೂ
ಓರಿ ಮಾತ್ರ ಕೊಡಲ್ಲ.
ಹ್ಞೂ
ಕರ ಒಳ್ಳೆ ಕರ ಹುಡ್ತವೆ ಅಂತ ತುಂಬ ಕಾನ್ಫಿಡೆನ್ಸ್ ಐತೆ.
ಹ್ಞೂ ಹ್ಞೂ
ಇದ್ರದ್ದು ಚಕ್ಲ ಐತಲ್ಲ, ಈ ಚಕ್ಲನೇ ಸಾಕು ಕರ ಹುಟ್ಟಕ್ಕೆ.
ಹ್ಞೂ ಹ್ಞೂ ಹಾಂ.
ಎಲ್ಲದರ ಜಾತಿ ಆಗಿರ್ಬೋದು. ಆಮೇಲೆ ನೋಡಿ ಸಣ್ಣ ಮಿದ್ಲೆ ಮುಖ ಆಗಿರ್ಬೋದು, ಈ ಕೊಂಬು ಸ್ವಲ್ಪ ಹಿಂಗೆ ಇರೋದ್ರಿಂದ ಕಾಣಿಸ್ತಲ್ಲ ಅಷ್ಟೇ ಇದು ಲುಕ್ಕು.
ಹ್ಞೂ ಹ್ಞೂ ಹಾಂ ಹಾಂ.
ಕೊಂಬು ಮಾಡಿಸ್ತೀನಿ ಈ ವಾರ ಬರ್ತೀನಿ ಅಂತ ಹೇಳಿದ್ದಾರೆ.
ಹ್ಞೂ
ಈ ವಾರ ಕೊಂಬು ಮಾಡಿಸ್ತೀನಿ, ನಿಲ್ಲಿಸ್ತೀನಿ. ಕೊಂಬ ಮಾಡಿದ್ಮೇಲೆ ಇದ್ರ ಲುಕ್ಕು ಗೊತ್ತಾಗೋದು.
ಓ ಹಾಂ.
ಫುಲ್ ಇದ್ರ ಕದರ ಚೇಂಜ್ ಆಗ್ಬಿಡ್ತದೆ ಕೊಂಬು ಮಾಡಿಸಿದ್ರೆ.
ಹ್ಞೂ ಹ್ಞೂ
ನಾವು ಇಲ್ಲಿ ತನಕ ಮಾಡಿಸಿರ್ಲಿಲ್ಲ, ಈಗ ಮಾಡಿಸ್ಬೇಕು ಅಂತ.
ಮಾಡಿಸ್ಬೇಕು ಅಂತಿದ್ದೀರಾ ಒಟ್ನಲ್ಲಿ ಈಗ.
ಹ್ಞೂ
ಒಟ್ನಲ್ಲಿ ಈಗ ಈ ವಾರದಲ್ಲಿ ಕೊಂಬನ್ನ ಮಾಡಿಸ್ಬೇಕು ಅಂತಿದ್ದೀರಾ.
ಹೌದು,
ಕೊಂಬು ಮಾಡಿಸಿದ್ಮೇಲೆ ಒಂದು ಲುಕ್ ಎಲ್ಲ ಚೇಂಜ್ ಆಗುತ್ತೆ ಅಲ್ಲ ಹೋರಿದು?
ಹಾಂ ಚೇಂಜ್ ಆಗೇ ಆಗುತ್ತೆ ಬಿಡಿ.
ಒಳ್ಳೆ ಒಂದು ಫೇಸ್ ಲುಕ್ಕಾರ ಚೇಂಜ್ ಆಗುತ್ತೆ ಒಟ್ಟಿನಲ್ಲಿ.
ಹೌದು ಹೌದು ಹೌದು, ಆದ್ರೆ ಎರಡು ಮಾತಿಲ್ಲ.
ಹ್ಞೂ ಆಮೇಲೆ ಹೋರಿ ಆದಮೇಲೆ ಒಂದು ಪುಟಾಣಿ ಕರು ಇದೆ ಪಕ್ಕ.
ಹಾಂ ಫಸ್ಟ್ ಇದು ಹೇಳ್ಬಿಡ್ತೀನಿ ಬನ್ನಿ.
ಈ ಕರು ಹಿನ್ನೆಲೆ ಏನು ತಿಳ್ಕೊಳ್ಳೋದಾ? ಹಾಂ, ಅದಾ?
ಹಾಂ ಇದು ಇದು ಅದು ನಮ್ಮ ಹತ್ರ ಅಧೀರ ಅಂತ ಒಂದು ವರಿ ಇತ್ತು.
ಓಕೆ. ಹದಿರಾ ಅಂತ.
ಅಧೀರ ಅಂತ ಏಳಲ್ಲಿ ಓರಿ ಅಂತ ಕರಿತೀವಿ ಅಂತ.
ಹಾಂ.
ಅದಕ್ಕೆ ಏಳಲ್ಲಿತ್ತು ಓರಿಗೆ, ಏಳಲ್ಲಿ ಓರಿ.
ಓ, ಏಳಲ್ಲಿ. ಹಾಂ
ಏಳಲ್ಲಾದರೂ ಆದರೂ ಒಳ್ಳೆ ಹೆಸರು ಮಾಡ್ತು ಬಿಡಿ ಅದು.
ಹಾಂ.
ಆ ಕರು ತಂಗಿ ಇದು.
ಆ ಕರು ತಂಗಿ. ಹ್ಞೂ.
ಹಾಂ ಏಳಲ್ಲಿ ಓರಿ ಇದೆ.
ಇದು ಅಪ್ಪ ಯಾವುದು?
ಅಧೀರ ಅಧೀರ ಅಂತ. ಅಧೀರ್ ಈಗ ಶ್ರೀಕಂಠಪ್ಪ ಅವ್ರು ಐತ್ರಿ, ತಮಿಳ್ನಾಡು ಶ್ರೀಕಂಠಪ್ಪ ಅವ್ರ ಹತ್ರ ಇದೆ ಅದು.
ತಮಿಳ್ನಾಡಲ್ಲಿರೋದು ಈಗ.
ಹ್ಞೂ ತಮಿಳ್ನಾಡಲ್ಲಿ ಐತೆ ಇದ್ರ ಅಣ್ಣ, ಅದ್ರ ತಂಗಿ ಇದು.
ಹ್ಞೂ ಹ್ಞೂ
ಆ ಹಸುದು ಆ ಅಧೀರ ಹುಟ್ಟಿ ನೆಕ್ಸ್ಟ್ ಈಗ ಈ ಕಡಸ್ಬಿಟ್ಟಿದ್ದು ಇದು ಹೆಣ್ಗರುನ್ನೇ.
ಹ್ಞೂ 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 ಹೆಣ್ಗರುನಾ?
ಜಾತಿ ಕುಲದಲ್ಲಿ ನಂಬರ್ ಒನ್ ಇದು.
ಹ್ಞೂ.
ಪೇಪ್ ಚಕ್ಲ ಮಾತ್ರ ಪೇಪರ್ ಇದು. ಬುಂಡೆ ನೋಡಿ, ಸಣ್ಣ ಬುಂಡೆ ಸಾಕು, ಸಿಕ್ಕಾಬಿಟ್ಟೆ ಜಾತಿ ತೋರಿಸ್ತದೆ ಇದು.
ಹೌದು ಹೌದು ನೋಡಿದೆ. ಹ್ಞೂ.
ಇದು
ಒಟ್ಟು ಇದು ನಿಮ್ಮ ಮನೆಗೆ ಬೇಕು ಅಂತ ಮಡಿಕ ಒಂದು ಹೆಣ್ಣಸು ಮನೆಗೆ ಬೇಕು ಅಂತ.
ಹಾಂ ಇದು ನಮ್ಮ ಮನೆಗೆ ಇದು ಕೊಡಲ್ಲ ಇದನ್ನ, ಇದು ನಮ್ಮ ಮನೇಲೇ ಬ್ರೀಡಿಂಗ್ ಪರ್ಪಸ್ಗೆ ಅಂತ ಇಟ್ಕೊಂಡಿದ್ದೀವಿ ಇದನ್ನು.
ಹಾಂ. ಹ್ಞೂ ಹ್ಞೂ
ಮತ್ತು ಇದು ಇದ್ರ ತಂಗಿ ಎರಡನೇ ಮೂರನೇದು.
ಅದರ ಮೂರನೇ ತಂಗಿನಾ?
ಫಸ್ಟ್ ಫಸ್ಟು ಅದಿರ, ಅದಾದ್ಮೇಲೆ ಇದು ಹುಡ್ತು, ಅದಾದ್ಮೇಲೆ ಈ ಹೆಣ್ಗರು ಹುಟ್ಟೈತೆ.
ಹ್ಞೂ ಹ್ಞೂ ಹ್ಞೂ
ಇದು ಬಂದು ಇವ್ರದ್ದು ಮೆಣಸಿನಹಳ್ಳಿ ಸಿದ್ದರಾಜಣ್ಣ ಇದಾರಲ್ಲ, ಸಿದ್ ಸಿದ್ದರಾಜಣ್ಣ ಅವ್ರವ್ರಿಗೆ ಹುಟ್ಟಿದ್ದು.
ಹಾಂ, ಸಿದ್ದರಾಜಣ್ಣವ್ರವ್ರಿಗೆ ಹುಟ್ಟಿದ್ದಾ?
ಹೂ ಕೂತಿರೋ ಊರಿ ಅಂತಂತಾರೆ, ಆ ಅವ್ರಿಗೆ ಹುಟ್ಟಿರೋದು.
ಹಾಂ. ಈ ಕರುಗೆ ಎಷ್ಟು ತಿಂಗಳು?
ಯಾವುದು ಇದಕ್ಕ?
ಹಾಂ.
ಇದಕ್ಕೀಗ ಎರಡು ತಿಂಗಳ ಮೇಲೆ ಹತ್ತು ದಿವಸ ಆಗೈತೆ.
ಹ್ಞೂ.
ಹ್ಞೂ ಹಾಂ, ಸಿಕ್ಕಾಪಟ್ಟೆ ಆ್ಯಕ್ಟಿವ್ ಇದು.
ತುಂಬ ಕರು ನೋಡೋಕೆ ಚೆನ್ನಾಗಿದೆ, ಎಲ್ಲರೂ ಚೆನ್ನಾಗಿದೆಯಾ? ಶು ಹಾಂ, ನೋಡಿದ್ರೆ ಗೊತ್ತಾಗುತ್ತೆ, ಆಗ್ಲಿಂದ ಆಡ್ತಾರ ನೀತಿ ನೋಡಿದ್ರೆ ತುಂಬ ಆ್ಯಕ್ಟಿವ್ ಇದೆ ಕರು.
ಹಾಂ, ನಿಂತ್ಕೊಳ್ಳೋದಿಲ್ಲ, ಸಿಕ್ ಹಾಂ ಸಿಕ್ಕಾಪಟ್ಟೆ ಆ್ಯಕ್ಟಿವು.
ಹಾಂ
ಇದ್ರ ತಾಯಿ ಇದು ಹುಟ್ಟಿ ಮೂರು ದಿನ ಸತ್ತೋಗ್ಬಿಡ್ತು.
ಹ್ಞೂ. ಇದ್ರ ತಾಯಿ.
ಇದ್ರ ತಾಯಿ ಸತ್ತೋಗ್ಬಿಡ್ತು.
ಓ, ಅಂದರೆ ಇದು ಕಾಲ್ಗಿಲೆಲ್ಲ ಏನು ಮಾಡ್ತಿದ್ದೀರಾ?
ಈಗ ನಮ್ಮ ಮನೇಲಿ ಒಂದು ಹಸು ಇದೆ, ನಾಟಿ ಹಸು.
ಹಾಂ. ಹ್ಞೂ
ನಮ್ಮ ನಾಟಿ ಹಸುಗೆ ಇದನ್ನು ಬಿಟ್ಕೊಂಡಿದ್ದೀವಿ.
ಹ್ಞೂ.
ನಮ್ಮ ನಾಟಿ ಹಸುನ ಚೆನ್ನಾಗಿ ಸಾಕೊಂಡೈತೆ ಇದನ್ನ.
ಹಾಂ. ಆದರೂ ಕರು ಆದರೂ ಕರು ಇದು ನಿಮ್ಮ.
ನಾವು ಕರೆಯೋದೆಲ್ಲ ಅಲ್ಲ ಯಾವುದು ಅದ್ರ ಕರು ನಮ್ಮ ಅದು ಕರು ಹಾಕ್ಬೇಕಾದ್ರೆ ಕರು ಸತ್ತೋಗ್ಬಿಡ್ತು.
ಹೋ
ಕರು ಉಲ್ಟಾಗಿತ್ತು, ತಿರ್ಗಿರ್ಲಿಲ್ಲ.
ಓ, ಆ ಕರು ಹೋದ್ಮೇಲೆ ಈ ಕರುನ ಅದ್ರ ಮಗ ಅಂತ ತೋರಿಸಿ, ಮಗಳು ಅಂತ ತೋರಿಸಿ.
ಆ ಕರು ಸ ಹ್ಞೂ ಆ ಕರು ಸತ್ತೋಗಿ ವಿತಿನ್ ಹಾಫ್ ಅನ್ ಅವರಲ್ಲೇ ಈ ಕರು ತರಿಸಿ ಈ ಕರುನೇ ಬಿಟ್ಬಿಟ್ವಿ.
ಹ್ಞೂ ಹ್ಞೂ
ಇದು ಆ ಹಸು ನಮ್ಗೆ ನನ್ನ ಕರುನೇ ಅಂತ ಅನ್ಕೊಂಡು ಹಾಲು ಕುಡ್ಸ್ಕತ್ತು.
ಹ್ಞೂ. ತುಂಬ ನೋಡೋಕೆ ಚೆನ್ನಾಗಿದೆ ಕರು.
ಹಾಂ, ಚೆನ್ನಾಗಿದೆ, ತುಂಬ ಸಿಕ್ಕಾಪಟ್ಟೆ ಆಕ್ಟಿವ್, ಚೆನ್ನಾಗಿ ಸಾಕಿದೀವಿ ಒಟ್ಟಿನಲ್ಲಿ ಹಾಲು ಬಿಟ್ಟು.
ಹ್ಞೂ, ತುಂಬ ಫುಲ್ ಆ್ಯಕ್ಟಿವಲ್ಲಿ ಇದೆ ಅಂತ ಅನಿಸುತ್ತೆ. ಹಾಂ. ಹ್ಞೂ. ಒಟ್ನಲ್ಲಿ ನಿಮ್ಮಲ್ಲಿ ಇಷ್ಟು ಹಳ್ಳಿ ಕರು ಇದೆ ಅಂತ ಆಯ್ತು ಒಟ್ಟಿನಲ್ಲಿ.
ಹಾಂ, ಇದ್ರ ತಾಯಿನೂ ಇದೆ, ಇನ್ನೊಂದು ಹಳ್ಳಿ ಕರು, ಅದು ಮೇಯಕ್ಕೆ ಹೋಗಿದೆ.
ಇನ್ನೊಂದು ಅದು ಮೇಯಕ್ಕೆ ಹೋಗಿದೆಯಾ? ಹಾಂ.
ಒಟ್ಟಲ್ಲಿ ಇಷ್ಟೈತೆ ನಮ್ಮ ಹತ್ರ.
ಹ್ಞೂ.
ಇನ್ನು ಮುಂದೆ ಸಾಕ್ಬೇಕು ಅಂತ ಅನ್ಕೊಂಡಿದ್ದೀವಿ, ನೋಡೋಣ.
ಹಾಂ. ಶೋಕಿ ಹೋರಿ ಅಂತ ಸಾಕಬೇಕು ಅಂತ ಏನಿಲ್ವಾ ಎತ್ಕೊಳ್ಳ?
ಹಾಂ, ಒಂದು ಜೊತೆಗೆ ಕೂಟದನ್ನ ತಗೋಬೇಕು ಅಂತ ಸೋಕಿಯನ್ನ ಅಂತ ಅನ್ಕೊಂಡಿದ್ದೀವಿ, ನೋಡೋಣ ಹೆಂಗಾಗುತ್ತೆ.
ಹಾಂ. ಹ್ಞೂ ಹ್ಞೂ. ಆದರೆ ಈ ಸಲ ಹೋದ ಸಲ ಬೇಬಿ ಜಾತ್ರೆ ಮಾಡ್ತಿದ್ರಿ, ಈ ಸಲ ಬೇರೆ ಬೇರೆ ಜಾತ್ರೆಗಳನ್ನ ಮಾಡಬೇಕು ಅಂತ.
ಹಾಂ ಹ್ಞೂ ಹೌದು. ಹೋದ ಸಲ ನಮ್ಮದು ಬೇಬಿ ಜಾತ್ರೆಯಲ್ಲಿ ಆರ್ ಎಲ್ ಓರಿ ಫಸ್ಟ್ ಪ್ರೈಸ್ ನಮಗೆ ಆಗಿದ್ದು.
ಫಸ್ಟ್ ಪ್ರೈಸ್ ನಿಮಗೆ ಆಗಿತ್ತಾ? ಓ.
ಹಾಂ, ಫಸ್ಟ್ ಪ್ರೈಸ್ ಆರ್ ಎಲ್ ಅಲ್ಲಿ.
ಹ್ಞೂ ಹ್ಞೂ.
ಹಾಂ, ಹೋದ ಸಲನು ಅದಿರ ಇದ್ದಿದ್ರೆ ಅದಿರನೋ ಪ್ರೈಸ್ ಆಗ್ತಿತ್ತು ನಮ್ಮ ಹತ್ರ, ಕೊಟ್ಬಿಟ್ವಿ ಅದನ್ನ.
ಹಾಂ. ಹ್ಞೂ ಹ್ಞೂ. ಅಣ್ಣ, ಇದು ತರಬೇಕು ಅಂದರೆ ಅದನ್ನ ಕೊಟ್ಟಿದ್ದ ಈ
ಹಾಂ, ಯಾವುದನ್ನ? ಇಲ್ಲ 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 ಇಲ್ಲ, ಅದಿರ ಕೊಟ್ಟು ಈ ಬರೋದು ನೆಕ್ಸ್ಟ್ ಜನವರಿಗೆ ಒಂದು ವರ್ಷ ನಾನು ಕೊಟ್ಟು.
ಜಾನ್ವರಿಗೆ ಒಂದು ವರ್ಷ. ಹಾಂ ಹಾಂ.
ಇದು ತಂದು ಇವಾಗ ನಾಲ್ಕು ತಿಂಗಳಾಗಿದೆ.
ಹ್ಞೂ
ಈ ಓರಿನ ತರಲೇಬೇಕು ಅಂತ ನಾವು ಹಠ ಮಾಡ್ಕೊಂಡು ನಾವು ಸುತ್ಬಿಟ್ಟು ಬಿಡಿ, ಇವ್ರು ಕೊಡಲ್ಲ ಅಂತಂದಮೇಲೆ ಎಲ್ಲ ಕಡೆನೂ ಹೋಗಿ ವಿಚಾರಿಸಿದ್ವಿ, ಈ ಊರಿಗಿಂತ ಒಳ್ಳೆ ಊರಿಗೆ ಸಿಗ್ಬೋದನೋ ಅಂತ.
ಹ್ಞೂ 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 ಹ್ಞೂ
ಸಿಗಲಿಲ್ಲ. ನಾವು ಕಣ್ ಕಮ್ಮಿ ಹುಡುಕಿಲ್ಲ ಬಿಡಿ, ನಮ್ಮ ಎಂಟೈರ್ ಕರ್ನಾಟಕ ಹುಡುಕಿದೀವಿ.
ಹ್ಞೂ ಹ್ಞೂ
ನಮ್ಮ ಕರ್ನಾಟಕ ಅಲ್ಲ ಅಂತ ನಾವು ಇದಕ್ಕೆ ಹೋಗಿ ನಾವು ತಮಿಳ್ನಾಡಿಗೆ ಹೋಗಿ ಹುಡುಕಿದ್ವಿ, ಎಲ್ಲೂ ಆಗಲಿಲ್ಲ.
ಹ್ಞೂ ಹ್ಞೂ
ಕೊನೆಗೆ ತಿರ್ಗಾ ಪುನಃ ಅವ್ರ ಮನೆಗೆ ಬಂದ್ವಿ.
ಹ್ಞೂ.
ಇಲ್ಲ ಸರ್, ನಮಗೆಲ್ಲ ಸಾಕಾಗಿದೆ, ನಮ್ಗೆ ಕೊಡಲೇಬೇಕಿದ್ನ ಅಂತ.
ಇನ್ನು ಕೊಡಲೇಬೇಕಿದ್ನ. ಹ್ಞೂ.
ಆವಾಗ ಅವರು ಆಯಿತು, ಏನಪ್ಪ ಇವರು ಹುಡುಗರು ಹುಚ್ಚು ಇಷ್ಟೊಂದು ಹಂಗೆ ಹಿಂಗೆ ಅನ್ಕೊಂಡು.
ಒಂದು
ಹಾಗೆ ಹಾಂ
ಒಟ್ಟಿನಲ್ಲಿ ಒಂದು ಈ ಹೋರಿ ಹಿನ್ನೆಲೆ ಎಲ್ಲ ಗೊತ್ತಿತ್ತು ನಿಮಗೆ, ಅದರಿಂದ ಸ್ವಲ್ಪ ನಿಮಗೆ ಇದನ್ನೇ ತಗೋಬೇಕು, ಅದ್ರ ಬ್ಯಾಕ್ಗ್ರೌಂಡ್ ಎಲ್ಲ ಗೊತ್ತಿತ್ತು, ಹೆಂಗಿತ್ತು ಏನು ಚಿಕ್ಕರಿಂದೆಲ್ಲ ನೀವು ನೋಡಿದ್ರಿ.
ಹಾಂ ಹಾಂ ಹೌದು ಹೌದೌದು ಹೌದು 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 ಚಿಕ್ಕದ್ರಿಂದ ನೋಡಿದೀವಿ ಮಾತ್ರ ತಗೊಂಡ್ವಿ.
ಹಾಂ. ಹ್ಞೂ ಹ್ಞೂ
ಒಟ್ಟಿನಲ್ಲಿ ಹಠ ಮಾಡ್ಕೊಂಡು ತಗೊಳ್ಳೇಬೇಕಿದ್ನ ಕರ, ಒಳ್ಳೆ ಕರ ಹುಟ್ಟೆ ಹುಡ್ತವೆ ಇದಕ್ಕೆ.
ಹ್ಞೂ ಹ್ಞೂ.
ಇದು ಬ್ಲಡ್ ಲೈನ್ ತುಂಬ ಚೆನ್ನಾಗೈತೆ ಸಾಲ್ಬನ್ನಿ ಓರಿ ಇದು ಅಂತ.
ಬ್ರೆಡ್ಲೇನಾ?
ಹಾಂ, ಅದರಿಂದ ತಗೊಳ್ಳೇಬೇಕು ಅಂದ್ಬಿಟ್ಟು ತಗೊಂಡ್ವಿ.
ಹ್ಞೂ ಹ್ಞೂ. ಕೊನೆಯದಾಗಿ ಯುವ ರೈತರು ಈಗ ಹೊಸ್ದಾಗಿ ಈ ಫೀಲ್ಡಿಗೆ ಬರೋಕ್ಕೆ ಹೇಳಿರ್ತಾರಲ್ಲ, ಹಳ್ಳಿಕಾರ್ ಫೀಲ್ಡಿಗೆ ಏನಂತ ಬರ್ತಾರೆ ರೈತರು, ಅವ್ರಿಗೋಸ್ ಅವ್ರಿಗೆ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಾ ಹೊಸ್ದಾಗಿ ಬರೋರಿಗೆ?
ಹ್ಞೂ ಹ್ಞೂ ಹೊಸ್ದಾಗಿ ಬರೋರ್ಗೆ ಏನಂತೀವಿ ಅಂದರೆ, ಒಂದೇ ಸಲ ಈ ದೊಡ್ಡವ್ರಿಗೆ ಕಟ್ಬಿಡ್ತೀವಿ, ಈಗ ನಾವು ಬೀಜದವ್ರಿಗೆ ಹಿಂಗೆಲ್ಲ ಅಂತ ಇದೀವಿ, ನಾವು ಕಟ್ಬಿಡ್ತೀವಿ ಬೀಜದವ್ರಿಗೆ ಅಂದ್ರೆ ಆಗಲ್ಲ.
ಹ್ಞೂ. ಆಗಲ್ಲ.
ಅದು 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 ನಡೀತದ ಮಾತು.
ಹ್ಞೂ
ಅದು ತುಂಬ ಕಷ್ಟ ಐತೆ.
ಹ್ಞೂ
ಫಸ್ಟು ಒಂದು ಈ ಥರ ಹೆಣ್ಗಡ್ಸ್ಗಳು ತಗೋಬೇಕಿದ್ದು ಅಂಥವನ್ನ ತಗೊಂಡು ಸ್ವಲ್ಪ ಸಾಕಿ, ಇಲ್ಲಾಂದರೆ ಸ ಹಾಂ ಅನುಭವ ಪಡಿಬೇಕು.
ಹ್ಞೂ ಅನುಭವ ಪಡಿಬೇಕು.
ಅನುಭವನೇ ಇಂಪಾರ್ಟೆಂಟ್ ಸಿಕ್ಕಾಪಟ್ಟೆ.
ಹ್ಞೂ ಹ್ಞೂ
ಫಸ್ಟೇ ದೊಡ್ಡ ತಗೊಂಡು ಸಾಕ್ಬಿಡ್ತೀನಿ ಅಂದ್ರೆ ಆಗಲ್ಲ. ಇಲ್ಲ ದೊಡ್ಡ ತಗೊಂಡು ಸಾಕ್ತೀನಿ ಅಂದರೆ ಅವ್ರಿಗೆ ಅವ್ರ ಮೊದಲಿಂದ ಅವ್ರ ಮನೇಲಿ ದನ ಕಟ್ಟಿ ರೂಢಿ ಇರಬೇಕು.
ಹ್ಞೂ ಹ್ಞೂ
ಏನು ಗೊತ್ತಿಲ್ಲದಂದ್ರೆ ಒಂದೇ ಯಾರೋ ಕಟ್ತವ್ರೆ ಹಿಂಗೆಲ್ಲ ಮಾಡ್ತವ್ರೆ ನಾವು ಶೋಕಿ ಮಾಡ್ಬಿಡೋದ ತಗೊಂಡು ಮಾಡು.
ಕೆಲವು ಕೇಳಿದ್ದೀನಿ, ಒಂದು ಬೀಜದೋರಿ ಸಾಕಬೇಕು ಅಂದರೆ ಒಂದು ಜ ನಾಗರವನ್ನ ಮಡಿಕೊಂಡ್ರಾಗೆ ಅಂತ ಹೇಳ್ತಾರೆ, ಅದು ನಿಜ ಅಲ್ವಾ ಅದು?
ಹಾಂ ಹಾಂ ಅದ ಅದಂತೂ ಗ್ಯಾರಂಟಿ.
ಹಾಂ ಹಾಂ
ಸ್ಟಾರ್ಟಿಂಗ್ ತಂದಾಗ ಇದು ನನ್ನ ಮೇಲೆ ಎಷ್ಟು ಒಂದು ಕಂಟಿನ್ಯೂಸ್ ಅಂದ್ರೆ ಒಂದು ಹದಿನೈದು ದಿನ ನನ್ನ ಹತ್ರಕ್ಕೆ ತಗೊಲಿಲ್ಲ.
ಹದಿನೈದು ದಿನ.
ಹಾಂ, ಹಸುಗಳು ಬಿಡ್ಬೇಕಾರೆ ಫುಲ್ಲು ನನ್ನ ಮೇಲೆ ಬಿದ್ದುಬಿಡ್ತಿತ್ತು.
ಹ್ಞೂ
ಏನು ಆರದು ಹಿಡ್ಕೊಳಕ್ಕೆ ಆಯ್ತಿರಲಿಲ್ಲ.
ಹ್ಞೂ
ಹಸು ಮೇಲೆ ಆರಕ್ಕಂದ್ರೆ ಹೋಗಿ ಹಸು ಮೇಲೆ ಅಧಿಕ ಬಿಡೋದು ಫುಲ್ಲು.
ಹ್ಞೂ
ಅದರಿಂದ ಸಿಕ್ಕಾಪಟ್ಟೆ ನನಗೆ ಇದು ಮಾಡಿತ್ತು ಆ ಥರ. ಇದು ಬೀಜದೋರಿಗಳು ಸಾಕ್ತವನಿಗೆ ಹೊಡಿತವೆ, ಸಾಕ್ದವನು ಮ ಸಾಕಿರೋ ಮಾಲೀಕನಿಗೆ ಹೊಡಿತವೆ ಇವು.
ಹ್ಞೂ ಸಾಕ್ತಾನೆ ಹೊಡಿತವೆ. ಹ್ಞೂ
ಇವು ಬೀಜ ಬೀಜ ಕಟಾವು ಮಾಡಿದ್ರೆ ಪಾಪ ಅವು ಒಂಥರ ಫುಲ್ ಇನ್ನೋಸೆಂಟ್ ಆಗಿಬಿಡ್ತವೆ.
ಹ್ಞೂ
ಇವು ಬೀಜ ಇದ್ದರೆ ಇವು ಫುಲ್ ಅಗ್ರೆಸಿವ್. ಯಾವ ಇವಾಗ ಹಿಂಗೆ ಇವಾಗ ಹಿಂಗೈತೆ ನೋಡಿ, ಚೆನ್ನಾಗೈತಲ್ವಾ, ಇನ್ನೊಂದು ಅರ್ಧ ಗಂಟೆಗೆ ಬೇಕಾದ್ರೆ ನನಗೆ ತಿರ್ಕೋಬೋದು ಹಗ್ಗ ಬಿಚ್ಬಿಟ್ರೆ ಆ ಥರ.
ಅಗ್ರೆಸ್. ಹಾಂ ಓ ಹಂಗ ವಿಚಾರ ತಿಳ್ಕೊ ಒಂದು ಹಸು ಬಂದರೆ ಸಾಕು ನಿಮ್ಮ ಮೇಲೆ ಬರ್ಬೋದು ಅದು.
ಹಾಂ ಹ್ಞೂ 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 ಆಮೇಲೆ
ಹ್ಞೂ ಆಗಲೇ ನೋಡಿದೆ ಯಾವುದೋ ಒಂದು ಆಟೋ ಹೋಗ್ತಿರ್ಬೇಕಾದ್ರೆ ಫುಲ್ಲು ಹೆಂಗೆ ಆಡ್ತಿತ್ತು ಅಂತ.
ಹಾಂ ಹಾಂ ಆಟೋ ಹೋಗ್ಬೇಕಾದ್ರೆ ಫುಲ್ಲು ಎಲ್ಲು ಹಸು ಬಸ್ಸನು ಅಂತ, ಯಾಕಂದರೆ ಆಟೋದಲ್ಲಿ ಬರ್ತಾವಲ್ಲ ಹಸುಗಳು ಡೈಲಿ, ಅದರಿಂದ ಅದು ಅದ್ರ ಮೈಂಡೆಲ್ಲ ಬರೀ ಹಾಂ ಆಲ್ಮೋಸ್ಟ್ ಅದು ಹಾಂ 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 ಅದರಿಂದ ಆಮೇಲೆ ಇದು ತಿನ್ನೋಕ್ಕಿದೆಯಲ್ಲ, ನಾವು ತಿಂಡಿನ ಇಲ್ಲಿ ತನಕನೂ ಒಂದು ಒಂದು ಬಾಯಿಗೆ ಕೂಡ ತುರ್ಕೋದಾಗಲಿ ಗಿರ್ಕೋದಾಗಲಿ ಇಲ್ಲ.
ಹಾಂ ಹಾಂ ಎಲ್ಲ ಹೋರಿಗಳು ಆಲ್ಮೋಸ್ಟ್ ಹಂಗೆ ಆಟೋ ಸೌಂಡ್ ಬಂತು ಅಂದರೆ ಫುಲ್ಲು ಅಗ್ರೆಸಿವ್ ಆಗ್ಬಿಟ್ಟು ಒಂಥರ ಬಿಹೇವ್ ಮಾಡ್ತವೆ. ಹಾಂ ಹ್ಞೂ ಹ್ಞೂ ಹಾಂ ನೀವು ಅದಕ್ಕೆ ಆಹಾರ ಕ್ರಮ ಏನೇನು ಕೊಡ್ತೀರಾ ಬೆಳಿಗ್ಗೆಯಿಂದ ಸಂಜೆ ಗಂಟ?
ಬಕೆಟ್ ಬ
ಅದು ಡೈಲಿ ರೂಟೀನ್ ಯಾವ ಥರ ಇರುತ್ತೆ?
ಆಹಾರ ಅಂದರೆ ಬೆಳಿಗ್ಗೆ ಒಂದು ಎಂಟು ಗಂಟೆಗೆ ಈಚೆ ಕಟ್ಟಾಕ್ತೀವಿ.
ಹ್ಞೂ ಹ್ಞೂ
ಸೊ ಸಾರಿ ಬೆಳಿಗ್ಗೆ ಆರು ಗಂಟೆಗೆ ಈಚೆ ಕಟ್ಟಾಕ್ತೀವಿ.
ಹಾಂ ಹ್ಞೂ ಹ್ಞೂ ಹ್ಞೂ
ಆರು ಗಂಟೆಗೆ ಈಚೆ ಕಟ್ಟಾಕಿದ್ರೆ ಹಸುಗಳು ಕ್ರಾಸಿಂಗ್ ಮಾಡೋ ಬರ್ತಾ ಇರ್ತಾವಲ್ಲ, ಕ್ರಾಸಿಂಗ್ ಮಾಡಿಸ್ತೀವಿ. ಬರಲಿ ಬಿಡಲಿ ಹನ್ನೊಂದು ಗಂಟೆ ಮ ಮ ಬೆಳಿಗ್ಗೆ ಹನ್ನೊಂದು ಗಂಟೆ ತನಕ ಇರುತ್ತೆ ಈಚೆ ಇಲ್ಲಿ.
ಹ್ಞೂ
ಆಮೇಲೆ ಹನ್ನೊಂದು ಗಂಟೆ ಆಮೇಲೆ ನೀರು ಕುಡಿಸ್ಬಿಟ್ಟು ತಿಂಡಿ ಕೊಡ್ತೀವಿ.
ಹ್ಞೂ ಹ್ಞೂ ತಿಂಡಿಯಲ್ಲಿ ಅಂತ ಏನಂತ ಕೊಡ್ತೀರಾ?
ತಿಂಡಿನ ತಿಂಡಿ ರವೆ ಬೂಸ, ಗೋಧಿ ಬೂಸ, ಹುಳ್ಳಿ ನುಚ್ಚು ಮತ್ತು ಒಂದು ಸ್ವಲ್ಪ ಕಾಳೆಲ್ಲ ಮಿಕ್ಸ್ ಮಾಡಿಸ್ಕೊಂಡಿದ್ದೀವಿ ನಾವು.
ಹ್ಞೂ ಹಾಂ
ಒಂದು ಹತ್ತು ಹನ್ನೆರಡು ಥರ ಕಾಳನ್ನೆಲ್ಲ ಮಿಕ್ಸ್ ಮಾಡಿಸಿದ್ವಿ.
ಹ್ಞೂ ಹ್ಞೂ ಹಾಂ
ಎಲ್ಲ ಎಲ್ಲ ನಾವೇ ಬೆಳೆದಿದ್ದೀವಿ, ಸ್ವಂತ ನಾವೇ ಬೆಳೆದಿದ್ದೀವಿ. ಹಸ್ರು ಕಾಳು, ಅವರೆಕಾಳು, ತೊಗರಿ ಕಾಳು, ಉದ್ದಿನ ಕಾಳು, ಹುರುಳಿ ಕಾಳು ಎಲ್ಲ ಬೆಳೆದಿದ್ದೀವಿ ನಾವು.
ಹ್ಞೂ ಹ್ಞೂ ಹ್ಞೂ
ಇನ್ನು ಸ ಇನ್ನು ಎಕ್ಸ್ಟ್ರಾ ಕಾಳುಗಳನ್ನ ಸ್ವಲ್ಪ ಒಂದು ನಾಲ್ಕೈದು ಥರ ಕಾಳನ್ನ ಅಂಗಡೀಲಿ ತಗೊಂಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಮಿಕ್ಸ್ ಮಾಡಿಸಿ ಗ್ರೈಂಡ್ ಮಾಡಿಸಿ ಅದನ್ನು ಎಲ್ಲ ಮಿಕ್ಸ್ ನೈಟ್ ಉನಿ ಹಾಕಿದ್ದನ್ನ ಬೆಳಗ್ಗೆ ಕೊಡ್ತೀವಿ, ಬೆಳಗ್ಗೆ ಉನಿ ಹಾಕಿದ್ರೆ ನೈಟ್ ಕೊಡ್ತೀವಿ.
ಹ್ಞೂ ಹ್ಞೂ
ಈ ರವೆ ಬೂಸ ಎಲ್ಲ ಇದೆಲ್ಲ ಅದನ್ನು ಸಾ ಉನಿ ಹಾಕಲ್ಲ, ಅದನ್ನ ಅದು ಅಲ್ಲೇ ಡೈರೆಕ್ಟ್ ಮಿಕ್ಸ್ ಮಾಡ್ಕೊತೀವಿ.
ಮಿಕ್ಸ್ ಹಂಗೆ ಮಿಕ್ಸ್ ಮಾಡಿ.
ಅದು ಹುಳ್ಳಿ ಇದೆಲ್ಲ ಮಿ ಕಾಳು ಇದೆಲ್ಲ ಇದು ಮಾತ್ರ ಉನಿ ಹಾಕಿರ್ತೀವಿ.
ಹ್ಞೂ ಹ್ಞೂ ಅವನ್ನ ಎರಡು ಒಟ್ಟನೆ ಮಿಕ್ಸ್ ಮಾಡಿಬಿಟ್ಟು ಎರಡನ್ನೂ ಕೊಡ್ತೀರಾ ರವೆ ಬೂಸ?
ಮಿಕ್ಸ್ ಮಾಡಿ ಬೆಳಗ್ಗೆ ಕೊಟ್ಬಿಟ್ಟು ಒಳಗಡೆ ಕಟ್ಟಾಕಿದ್ರೆ ಹನ್ನೊಂದು ಗಂಟೆ ಒಳಗಡೆ ಹಾಕಿದ್ರೆ ಮಧ್ಯಾಹ್ನ ಮೂರುವರೆ ನಾಲ್ಕು ಗಂಟೆ ತನಕ ಏನೂ ಮೇಯಲ್ಲ.
ಹಾಂ ಹ್ಞೂ ಹ್ಞೂ
ತಿಂಡಿ ತಿಂಡಿನ ಇದು ಮಲ್ಕ್ ಮಾಡೋದೇ ಆಗುತ್ತೆ.
ಹ್ಞೂ
ಮೂರುವರೆ ನಾಲ್ಕು ಗಂಟೆಗೆ ಹುಲ್ಲಾಕ್ತೀವಿ.
ಹ್ಞೂ
ಸಂಜೆ ಐದುವರೆ ತನಕ ಈಚೆ ಕಟ್ಟಾಕಲ್ಲ ನಾವು.
ಹ್ಞೂ ಹ್ಞೂ
ಐದುವರೆ ತನಕ ಒಳಗೆ ಹುಲ್ಲು ಮೇಯುತ್ತೆ.
ಹ್ಞೂ
ಐದುವರೆ ಆದಮೇಲೆ ಮತ್ತೆ ಈಚೆ ಈಚೆ ಕಟ್ಟಾಕ್ತೀವಿ. ಈಚೆ ಕಟ್ಟಾಕ್ಬಿಟ್ಟು ಮತ್ತೆ ತಿಂಡಿ ಕೊಡ್ತೀವಿ.
ಹ್ಞೂ ಹ್ಞೂ
ಸೇಮ್ ಬೆಳಗ್ಗೆ ಏನು ಕೊಟ್ಟಿರ್ತೀವಿ ಸಂಜೆನೂ ಅಷ್ಟೇ ತಿಂಡಿ ಕೊಟ್ಬಿಟ್ಟು
ಹ್ಞೂ ಹ್ಞೂ
ಕಟ್ಟಾಕ್ತೀವಿ ಇಲ್ಲಿ.
ಹ್ಞೂ ಹ್ಞೂ
ರಾತ್ರಿ ಎಂಟು ಗಂಟೆ ತನಕ ಹಿಂಗೆ ನಿಂತಿರ್ತದೆ.
ಒಂದು ಒಂದು ಆರು ಗಂಟೆ ಕಟ್ಟಾಕಿದ್ರೆ ಒಂದು ಎರಡು ಅವರ್ ನಿಂತಿರುತ್ತೆ ಹಿಂಗೆ.
ಹ್ಞೂ.
ಆಮೇಲೆ ಮತ್ತೆ ಬಿಚ್ಚಿ ಒಳಗಡೆ ಕಟ್ಟಾಕ್ಬಿಡ್ತೀವಿ. ನೈಟ್ ಹುಲ್ಲು ಹಾಕ್ಬಿಟ್ರೆ ಇನ್ನು ಬೆಳಗಿನ ಜಾವ ಆರು ಗಂಟೆ ಗಂಟೆನೂ ಈಚೆ ಬರಲ್ಲ ಹೋರಿ.
ಈಚೆ ಗಂಟ ಬರಲ್ಲ.
ಹಾಂ, ಆಮೇಲೆ ತಿಂಡಿನೂ ಅಷ್ಟೇ, ನಾವೇನು ತುರ್ಕ ತುರ್ಕಿರ್ಕೋದೆಲ್ಲ ಸೀನಿಲ್ಲ, ಅದೇ ತಿನ್ನುತ್ತದೆ.
ಹಾಂ. ಅದೇ ತಿನ್ಕೊಳತ್ತೆ.
ಹುಲ್ಲು ಹಾಕ್ರು ಅದೇ ತಿನ್ನುತ್ತೆ.
ಹಾಂ ಹಾಂ.
ಆಮೇಲೆ ಹಸು ಹತ್ರ ಇಲ್ಲಿ ತನಕ ಒಂದು ಸೆಕೆಂಡ್ ನಿಂತಿರೋ ಇತಿಹಾಸನೇ ಇಲ್ಲ ಇದು.
ಬಿಟ್ಟ ತಕ್ಷಣ ಹತ್ಬಿಡುತ್ತೆ.
ಬುಡ್ ಬುಡೋದೇ ತಡ, ಅದನ್ನ ನಾನು ನಾನು ಜಾಸ್ತಿ ಹೊತ್ತು ಹಿಡ್ಕೊಂಡ್ರೆ ಕೈಲಿ ನನಗೆ ಹೊಡ್ಬಿಡ್ತದೆ ಕೊಂಬಲ್ಲಿ, ಫಸ್ಟ್ ಬಿಡೋ ನನ್ನ ಅಂತ.
ಹ್ಞೂ. ಓ.
ಹಂಗೆ ಇಲ್ಲಿ ತನಕ ಒಂದು ಸೆಕೆಂಡು ಹಸು ಹತ್ರ ನಿಂತಿರೋ ಇತಿಹಾಸನೇ ಇಲ್ಲ.
ಹ್ಞೂ
ತಿನ್ನೋದಾಗಿರ್ಬೋದು, ಅದು ಹಸು ಮೇಲೆ ಕ್ರಾಸಿಂಗ್ ಮಾಡಿರ್ಬೋದು, ಇಷ್ಟೆಲ್ಲ ಚೆನ್ನಾಗಿದ್ಮೇಲೆ ನಾವು ಓರಿ ಯಾಕೆ ಕೊಡಬೇಕು?
ಹ್ಞೂ. ಬೇಡ, ನೀವೇ ಸಾಕಿ.
ಹಾಂ, ಆದ್ದರಿಂದ ಹಾಂ ಆಮೇಲೆ ಇಂಥ ಓರಿ ಸಿಗ್ಬೇಕಲ್ಲ. ಆಮೇಲೆ ಇದು ನಾಲ್ಕು ಇದು ನಾಲ್ಕಲ್ಲಿ ತನಕ ಇದು ನಾಲ್ಕಲ್ಲಿ ತನಕನೂ ಒಂದು ಹಸುನು ಕ್ರಾಸಿಂಗ್ ಮಾಡಿಲ್ಲ.
ನಿಜ. ಹ್ಞೂ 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 ಹ್ಞೂ.
ಈಗ ಆಲ್ಮೋಸ್ಟ್ ಎರಡಲ್ಲಿ ಗಂಟ ಪ್ರೌಢಾವಸ್ಥೆ ಬರೋಕೆ ಎರಡಲ್ಲಿ ಬೇಕು, ಎರಡಲ್ಲಿ ಆದಮೇಲೆ ಹೊರಗೆ ಬಿಡುವ ಅಂತ ಎಲ್ಲ ಹೇಳ್ತಾರೆ.
ಬೇಕು ಬೇಕು. ಹ್ಞೂ
ಇದು ನಾಲ್ಕಲ್ಲಿ ತನಕನೂ ಹಸು ಕಟ್ಟಿಲ್ಲ ಇದು.
ಹ್ಞೂ.
ಅದರಿಂದ ಇದು ಮುಂದೆ ಬಾಳ್ಕೆ ಚೆನ್ನಾಗಿ ಬರ್ತದೆ ಓರಿ.
ನಿಜ ನಿಜ.
ಕಡೆ ಬಿದ್ದು ಕಡೆ ಬಿದ್ದು ಇನ್ನೂ ಐದು ವರ್ಷ ಆದ್ರೂ ಇದು ಹಸು ಮೇಲೆ ನಿಲ್ಲಲ್ಲ, ಇದು ಹಿಂಗೇನೆ ಸ್ಟ್ರಾಂಗ್ ಇದು.
ಹ್ಞೂ ಹ್ಞೂ ಹ್ಞೂ.
ಹಾಂ
ಒಟ್ನಲ್ಲಿ ತುಂಬ ಇನ್ನೂ ವರ್ಷ ಹೋರಿ ಮೇಲೆ ಹಸು ಮೇಲೆ ಹತ್ತಾ ಇರುತ್ತೆ.
ಹಾಂ ಕೊಡಲ್ಲ ಕೊಡ ಅಂದರೆ ಹಾಂ ನಮ್ಮ ಹತ್ರ ಇಲ್ಲಿ ತನಕ ಮಿನಿಮಮ್ ಅಂದರೆ ಏಳು ತಿಂಗಳ ಮೇಲೆ ನಮ್ಮ ಹತ್ರ ಓರಿ ಇದ್ದಿದ್ದು ಇತಿಹಾಸನೇ ಇಲ್ಲ.
ಓ.
ಎಂಟು ಓರಿ ನಾನು ಆರು ತಿಂಗಳು ಮೂರು ತಿಂಗಳು ಎರಡು ತಿಂಗಳಿಗೆ ಬಂದು ಬಂದು ತಗೊಂಡೋಗ್ಬಿಡ್ತಾರೆ ನನ್ನ ಹತ್ರ.
ಹ್ಞೂ
ನಂಗೆ ಓರಿ ಬೇಕು, ನಂಗೆ ಕೊಡಿ ಅಣ್ಣ ಅನ್ಕೊಂಡು, ಅಂದ್ರೆ ಪರಿಚಯದವ್ರು ಜಾಸ್ತಿ ಬರೋದು, ಕೊಟ್ಬಿಡ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಆದರೆ ಈ ಓರಿ ಮಾತ್ರ ಕೊಡಲ್ಲ, ಈ ಓರಿ ಕೊಡಲ್ಲ.
ಈ ಹೋರಿ ಮಾತ್ರ ಕೊಡಲ್ಲ. ಹಾಂ.
ಇಂಥ ಓರಿ ಕೊಟ್ಬಿಟ್ರೆ ನಮಗೆ ಇನ್ನು ಓರಿ ಸಿಗೋದು ಇಲ್ಲ, ಅದಕ್ಕೆ ಚಾನ್ಸೇ ಇಲ್ಲ ಬಿಡಿ.
ಹ್ಞೂ
ನಾವು ನಾವು ಹುಡುಗಿ ಸಾಕಾಗ್ಬಿಟ್ಟಿದ್ವಿ.
ಹ್ಞೂ ಹ್ಞೂ.
ಹ್ಞೂ
ಒಟ್ಟಿನಲ್ಲಿ ನಿಮ್ಮ ಪ್ರಕಾರ ಹಳ್ಳಿ ಮ ಹಳ್ಳಿಕಾರ್ ಬಗ್ಗೆ ಒಂದು ಮಾತು ಹೇಳೋದಾದ್ರೆ ಏನಂತ ಹೇಳ್ತೀರಾ?
ಹಳ್ಳಿಕಾರ ಬಗ್ಗೆ ಮಾತಾಡೋದು ಅಂತ ಹೇಳ್ಬೇಕು ಅಂತಂದರೆ ಈಗ ಆಲ್ರೆಡಿ ಗೊತ್ತಾಗ್ಬಿಟ್ಟೈತೆ ಜನಕ್ಕೆ ಹಳ್ಳಿಕಾರಿಗೆ ಎಷ್ಟು ನೆ ಒಟ್ಟು ಇದಾಗೋಗಿತ್ತೋ.
ಹ್ಞೂ. ಹೌದು. ಏನು ಬೆನಿಫಿಟ್ ಇತ್ತು ಹಳ್ಳಿಕಾರ್ಗೆ?
ಈಗ ನಮ್ಮೂರಲ್ಲೇ ಒಂದು ಮಿನಿಮಮ್ ಅಂದ್ರೆ ಒಂದು ಹತ್ತು ಒಂದು ಹತ್ತೆರಡು ಜನ ಹತ್ರ ಮಡಿಕೊಂಡವ್ರೆ ಹಸುಗಳನ್ನ.
ಹ್ಞೂ
ಆಮೇಲೆ ಸಿಟಿಲೆಲ್ಲ ಈಗ ನಮ್ಮ ಹತ್ರ ಕ್ರಾಸಿಂಗ್ ಬರ್ತದಲ್ಲ, ಅವರು ಬ ಬರ್ತಾರಲ್ಲ ಕ್ರಾಸಿಂಗ್ ಮಾಡ್ಸೋಕ್ಕೆ, ಅವರೆಲ್ಲ ಹೇಳ್ತಾರೆ, ಅಣ್ಣ ನಾವು ಈಗ ತಗೊಂಡ್ವಿ, ಈಗ ಒಂದು ತಿಂಗಳಲ್ಲಿ ತಗೊಂಡ್ವಿ, ಈಗ ಒಂದು ಎರಡು ತಿಂಗಳಲ್ಲಿ ತಗೊಂಡಿದ್ವಿ, ನಮ್ಮ ನಮ್ಮ ತಂದೆಗೆ ಮಂಡಿ ನೋವು ಅಂದ್ಬಿಟ್ಟು ನಮ್ಮ ಡಾಕ್ಟ್ರ್ ಹೇಳಿದ್ರು, ಅದಕ್ಕೆ ಆ ಹಸು ಹಸು ತಗೊಂಡ್ವಿ ಅಂತಾರೆ.
ಹ್ಞೂ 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 ಹ್ಞೂ
ಹಾಗೆ ಜನಕ್ಕೆ ಆಲ್ರೆಡಿ ಗೊತ್ತಾಯ್ತೈತೆ ಹಳ್ಳಿಗಾರ ಹಸು ಸಾಕೋದ್ರಿಂದ ಜಮಾನದಲ್ಲಿ ಆಗ ಎಷ್ಟು ಇದಿತ್ತು, ಅವಾಗೆಲ್ಲ ಯಾವ ರೋಗಗಳೆಲ್ಲ ಕಡಿಮೆ.
ಹ್ಞೂ ಹ್ಞೂ.
ಯಾಕೆಂದರೆ ಇದು ಹಾಂ ಆಮೇಲೆ ಹಸುನ ನಾವು ಮನೇಲಿ ಕಟ್ಟಾಕೊಂಡು ಅದಕ್ಕೆ ಬರೀ ಒಣಹುಲ್ಲು ತಿಂಡಿ ಕೊಟ್ಕೊಂಡು ಹಾಲು ಕರೆದ್ಬಿಟ್ಟು ನನಗೆ ಶಕ್ತಿ ಬಂದ್ಬಿಡ್ತು, ನನಗೆ ಅದು ಬಂದು, ಅವೆಲ್ಲ ಸುಳ್ಳು.
ಹಳ್ಳಿಕಾರ ಹಸು ಮನೇಲಿ ಇರ್ತಿತ್ತು ಒಂದು. ಹ್ಞೂ ಹ್ಞೂ.
ಅದೇ ಆ ಥರ ಅಲ್ಲ.
ಈಚೆ ಬಿಟ್ಟು ಮೇಯಿಸ್ಬೇಕು.
ಹಳ್ಳಿ ಕಾರಲ್ಲೂ ಚ ಹಳ್ಳಿ ಕಾರು ಹಸುವಿನ ಹಾಲು ಚೆನ್ನಾಗೈತೆ ಅಂದರೆ ಅದು ಹೊಲಕ್ಕೆ ಹೋಗ್ಬೇಕು, ಕಸ ಕಡ್ಡಿ ಏನೈತೆ ಸೊಪ್ಪು, ಅದೇ ನೂರಾರು ಥರ ಸೊಪ್ಪು ಹುಲ್ಲು ಎಲ್ಲ ಮೇಯ್ಕ ಬಂದ್ಬಿಟ್ಟು ಹಾಲು ಕರ್ ಕೊಡುತ್ತಲ್ಲ, ಅದು ನಿಜವಾದ ಹಾಲು.
ಹ್ಞೂ ಹ್ಞೂ ಹ್ಞೂ. ಹಾಂ
ನಾವು ಮನೇಲೆ ಕಟ್ಟಾಕಬಿಟ್ಟು ವರ್ಷ ಪೂರ್ತಿ ನೆಲ್ಲುಲ್ಲು ತಿಂಡಿ ಕೊಟ್ಕೊಂಡು ಕರಿತೀವಲ್ಲ ಹಾಲು, ಅದು ಇಲಾತಿ ಹಸುವಿನ ಹಾಲಿಗೆ ಸಮ ಅದು.
ಹಾಂ ಹಾಂ.
ಅದು ಆ ಥರ ಹಸು ಯಾವತ್ತಿದ್ರು ಹೊಲಕ್ಕಲ್ಲಿ ಹೊಲದಲ್ಲೆಲ್ಲ ಹೋಗಿ ಸೊಪ್ಪು ಸದೆ ಎಲ್ಲ ಮೇಯ್ಕ ಬಂದು ಹಾಲು ಕೊಡ್ತದಲ್ಲ, ಅದು ನಿಜವಾದ ಉತ್ಕೃಷ್ಟವಾದ ಒಳ್ಳೆ ಹಾಲು ಅಂತ.
ಹ್ಞೂ ಹ್ಞೂ. ಹಾಂ.
ಹಂಗೆ
ಒಟ್ಟಿನಲ್ಲಿ ಎಲ್ಲರೂ ಹಳ್ಳಿಕಾರ್ ಸಾಕಿ ಹಳ್ಳಿಕಾರ್ ಬೆಳೆಸಿ ಅನ್ನೋದು ಮಾತನ್ನ.
ಹಳ್ಳಿಕಾರ್ ಬಸಪ್ಪನ ಹಳ್ಳಿಕಾರ್ ಸಾಕೋದ್ರಿಂದ ಕೆಟ್ಟಿರೋರು ಯಾರೂ ಇಲ್ಲ.
ಹಾಂ. ನಿಜ.
ಅದು ಒಂದಲ್ಲ ಒಂಥರ ಆದಾಯ ಕೊಟ್ಟೆ ಕೊಡ್ತದೆ.
ಹ್ಞೂ
ಅದು ಏನು ಕೊಡದೆ ಬರೀ ಅದ್ರ ಸಗಣಿನೇ ಆಗೋಯ್ತದೆ.
ಹ್ಞೂ. ಹೌದು.
ಈಗ ನೋಡಿ ನಮ್ಮದು ಸಗಣಿ ಐತಲ್ಲ, ಈಗ ಈಗ ನಾವು ಈಗ ಯುಗಾದಿ ಟೈಮ್ಗೆ ಅದು ಚೆಲ್ಲಿಸ್ತೀವಿ.
ಹಾಂ. ಹ್ಞೂ.
ಮಿನಿಮಮ್ ಅಂದ್ರೆ ಹತ್ತರಿಂದ ಹನ್ನೆರಡು ಟ್ಯಾಕ್ಟರ್ ಗೊಬ್ಬರ ಆಯ್ತದೆ ನಮ್ದು ಅದು.
ಹಾಂ.
ಹಾಂ, ಗುಂಡಿ ಐತೆ ಫುಲ್ ಅದು.
ಹ್ಞೂ.
ಗೊಬ್ಬರನ ಅಷ್ಟೇ ಸಾಕು ನಮ್ಗೆ, ಇನ್ನೇನು ಬೇಕಾಗಿಲ್ಲ.
ಹೌದು ಹೌದು.
ಹಂಗೆ.
ಒಟ್ಟಿನಲ್ಲಿ ಹಳ್ಳಿಕಾರ್ದು ಗೋಮೂತ್ರ ಆಗಿರ್ಬೋದು, ಈ ತೊಪ್ಪೆ ಏನಾಗಿರ್ಬೋದು, ತುಂಬ ಮೆಡಿಸನ್ ಇದೆ ಇದೆ ಅಂತ ಹೇಳ್ತಾರೆ.
ಅಯ್ಯೋ ಬ ಹಾಂ ಯಾವ್ದಾದ್ರು ಹಬ್ಬ ಆಗಿರ್ಬೋದು, ಗೃಹಪ್ರವೇಶ ಆಗಿರ್ಬೋದು, ಎಲ್ಲ ಬರ್ತಾರೆ ನಮ್ಮ ಮನೆಗೆ.
ಹಾಂ ಹಾಂ
ಬಂದ್ಬಿಟ್ಟು ಸ್ವಲ್ಪ ಗಂಜಲ ಬೇಕು ಕೊಡಿ ಅಂತ ಬಂದು ರಿಕ್ವೆಸ್ಟ್ ಮಾಡ್ಕೋತಾರೆ.
ಹ್ಞೂ ಹ್ಞೂ ಹ್ಞೂ
ಕೆಲವರು ದುಡ್ಡು ಕೊಡೋಕೆ ಬರ್ತಾರೆ, ಬೇಡ ಕಣಪ್ಪ ನಿಮ್ಮ ದುಡ್ಡು.
ಹಳ್ಳಿ ಕಾಡಲ್ಲಿ ಒಳ್ಳೆ ಮೆಡಿಸನ್ಸ್ ಇದಿದೆ ಅಂತ ಹೇಳ್ತೀರಾ ನೀವು ಒಟ್ಟಿನಲ್ಲಿ.
ಹಾಂ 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 ಅದರಲ್ಲಿ ಎರಡು ಮಾತಿಲ್ಲ ಬಿಡಿ.
ಹಾಂ ಹ್ಞೂ ಹಳ್ಳಿಕಾರ್ ಹಾಲಾಗಿರ್ಬೋದು, ಅದು ಗಂಜಲ ಆಗಿರ್ಬೋದು, ಹಾಂ ಅದ್ರ ತೊಪ್ಪೆ ಆಗಿರ್ಬೋದು, ಅಣ್ಣ ಯಾವುದ್ರಲ್ಲಿ ಒಟ್ನಲ್ಲಿ ಮಿಸ್ಯೂಸ್ ಯಾವುದೂ ಇಲ್ಲ, ಒಟ್ನಲ್ಲಿ ಎಲ್ಲ ಯೂಸ್ ಆಗೋಂಥದ್ದು ಇರೋದು ನಮ್ಮ ಹಳ್ಳಿಕಾರಲ್ಲಿ.
ಹೌದು. ಹಾಂ, ಗಂಜಲ ಆಗಿರ್ಬೋದು, ಹಾಲಾಗಿರ್ಬೋದು, ಹಾಂ ಪ್ರತಿಯೊಂದು. ಆಮೇಲೆ ಹಳ್ಳಿಕಾರ ದನಗಳು ಒಂಥರ ಗಮ್ ಅಂತವೆ ಅವು.
ಹಾಂ ಹ್ಞೂ
ಆ ತೊಳೆ ನಾವು ಎಷ್ಟು ದಿನ ತೊಳೆಯಲ್ಲ, ತೊಳೆದೇ ಒಂದು ಒಂದು ವಾರ ಹತ್ತು ದಿವಸ ತೊಳೆದೆ ಅಂದರೆ ಒಂಥರ ಬೆಲ್ಲ ಗಮ್ ಅಂತವಲ್ಲ ಹಂಗೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಎಲ್ಲ ಹಸುಗಳು ಗಮ್ಮನ್ನಲ್ಲ, ಜಾತಿ ಇರಬೇಕು.
ಹ್ಞೂ ಜಾತಿ ಇರಬೇಕು.
ಹಾಂ, ಹಳ್ಳಿಕಾರಲ್ಲಿ ಪ್ಯೂರ್ ಜಾತಿ ಇರ್ತಾವಲ್ಲ ಅವು ಗಮ್ ಅಂತದೆ.
ಹ್ಞೂ ಹ್ಞೂ
ನಮ್ಮ ಈಗ ಅಲ್ಲಿ ನಮ್ಮ ಫ್ರೆಂಡ್ಸ್ ಅವತ್ತು ಅಲ್ಲಿ ಗಾಡಿ ಹತ್ರ ಕೂತಿದ್ರು ಎಲ್ಲ ನಾಲ್ಕೈದು ಜನ.
ಹ್ಞೂ ಹ್ಞೂ ಹ್ಞೂ
ನಾವು ಓರಿ ಹಿಡ್ಕೊಂಡು ಹೋದೆ ಸುಮ್ಮನೆ ಹಿಂಗೆ, ನೋಡು ಹೆಂಗೆ ಸ್ಮೆಲ್ ಬತ್ತೈತೆ ಅಂದರು. ಅವತ್ತು ಈ ನಮ್ಮ ಪಕ್ಕದ ಮನೆ ಇಲ್ಲೇ ಅವನು ಯೋಗ ಅಂತ, ಅವನೇ ಹಂಗಂದ, ನೋಡು ಹೆಂಗೆ ಸ್ಮೆಲ್ ಬತ್ತೈತೆ ಇದು, ಅದೇ ಇಲ್ಲ ದೇಶಗಳು ಬಂದರೆ ಒಂಥರ ಸಿಂಡು ವಾಸನೆ ಹೊಡಿತಿದೆ ನೋಡು, ಊರಿಗೆ ಬಂದಾಗ ಹೆಂಗೆ ಗಮ್ಮಂದಿತ್ತು ಅಂತಂತಾರೆ.
ಹ್ಞೂ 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 ಹ್ಞೂ
ಹಂಗೆ ನಮ್ದು ಇನ್ನೊಂದು ಹಸು ಐತೆ, ಅದು ಅಷ್ಟೇ, ಅದ್ರ ಪಕ್ಕದಲ್ಲಿ ಹೋಗಿ ಕೂತ್ಕೊಂಡ್ರೆ ಒಂಥರ ಗಮ್ ಅಂತದೆ ಹಸು.
ಹ್ಞೂ ಹ್ಞೂ
ಹಂಗೆ ಕ್ವಾಲಿಟಿ ಏನಿದ್ರು ಹಳ್ಳಿಕಾರೆ. ಹ್ಞೂ ಹಾಂ ಹೌದು.
ಕ್ವಾಲಿಟಿ ಹಳ್ಳಿಕಾರಲ್ಲಿ ಅಂತ ಹೇಳ್ತೀರಾ. ಸೊ ವಿನ ಅನಿಲ್ ಅವರು ಹಳ್ಳಿಕಾರ ಬೆಳೆಸಿ ಹಳ್ಳಿಕಾರ ಉಳಿಸಿ ಅಂತ ಯುವ ರೈತರಿಗೆಲ್ಲ ಹೇಳ್ತವ್ರೆ.
ಹ್ಞೂ
ಮುಂದಿನ ದಿನಗಳಲ್ಲಿ ಎಲ್ಲ ಆದಷ್ಟು ಮನೇಲಿ ಒಂದು ಹಸುಗಳನ್ನ ಕಟ್ಟಿ, ಹಸು ಆಗಲಿ ಒಂದು ಕ ಹಳ್ಳಿಕಾರ ಕರುನಾರು ಕಟ್ಟಿ ಕಡೆ ಪಕ್ಷ ನಿಮ್ಮ ಆರೋಗ್ಯ ನೀವೇ ಕಾಪಾಡಿ ಅಂತ ಹೇಳ್ತಾ ಈ ವಿಡಿಯೋದಲ್ಲಿ ಅನಿಲ್ ಅವ್ರ ಬಗ್ಗೆ ಆದಷ್ಟು ಮಾಹಿತಿ ಕೊಟ್ಟಿದ್ದೀವಿ, ಮುಂದಕ್ಕೂ ಕೊಡೋಣ.
ಹೌದು. ಹ್ಞೂ
ಅವರು ಇನ್ನು ಮುಂದೆ ಆ ಜಾತ್ರೆಗೆಲ್ಲ ಬರ್ತೀನಿ ಅಂತ ಹೇಳ್ತಾರೆ, ಅಲ್ಲಿ ಇಂಟರ್ವ್ಯೂ ಮಾಡಿ ಜಾ ತಿರ್ಗಾ ಹೋರಿ ಹೆಂಗಾಗಿದೆ.
ಹ್ಞೂ ನೀವು ಬನ್ನೂರವ್ರು ಮೈಸೂರವ್ರು ಅಂತ ಹೇಳಿದ್ರಿ, ನಮಗೂ ಖುಷಿ ಆಯಿತು.
ಹಾಂ ಹ್ಞೂ
ಆಮೇಲೆ ನೀವು ಬೇರೆ ಸ್ವಲ್ಪ ಇನ್ನೂ ಯಂಗರು, ನಮಗೆ ಮುಂದೆ ನಿಮ್ಮ ಕಡೆಯಿಂದ ನಮಗೂ ತುಂಬ ಬೆನಿಫಿಟ್ಸ್ ಇದೆ.
ಹಾಂ ಹಾಂ ಹ್ಞೂ
ಯಾಕೆಂದರೆ ಹತ್ರದಲ್ಲಿ ಇದ್ದೀರಾ, ಈ ಥರದವ್ರನ್ನ ಪರಿಚಯ ಮಾಡಿಸಿ ಹಳ್ಳಿಕಾರನ್ನ ಬೆಳೆಸೋಕ್ಕೆ ನೀವು ಕೈ ಜೋಡಿಸಿ ಜೋಡಿಸ್ತಾ ಇದ್ದೀರಾ ಆಲ್ರೆಡಿ.
ಹ್ಞೂ ಹ್ಞೂ ಹ್ಞೂ
ನಿಮ್ಮಂಥ ಯೂತ್ಸೇ ಬೇಕಾಗಿರೋದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಹ್ಞೂ ಒಣ ಕಡೆಯದಾಗಿ ಈಗ ಕುಮ್ಮ ಎಲ್ಲ ಮಾಡಿಸ್ಬೇಕು ಅಂತವ್ರೆ.
ಹ್ಞೂ
ಜಾತ್ರೆಲಿ ತಿರ್ಗಾ ಜಾತ್ರೆಲಿ ನೆಕ್ಸ್ಟ್ ಸಲ ಯಾವ ಜಾತ್ರೆ ಕಟ್ತಾರೆ? ರೀಸೆಂಟ್ ಫಸ್ಟ್ ಜಾತ್ರೆ ಯಾವ್ದು ಬರೋದು?
ಈಗ ನೆಕ್ಸ್ಟ್ ಬರೋದು ಚುಂಚನಕಟ್ಟೆ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಚುಂಚನಕಟ್ಟೆಗೆ ನಾವೇನು ಹಾಕಲ್ಲ ಅಲ್ಲಿಗೆ. ಸ್ವಲ್ಪ ಇದಾಯಿತು, ಸ್ವಲ್ಪ ಕೊಂಬು ಮಾಡಿಸಿರ್ತೀವಲ್ಲ, ಇನ್ನು ಇನ್ನು ಬರೀ ಫಿಫ್ಟೀನ್ ಡೇಸ್ ಇದೆ ಯಾವುದು, ಅಷ್ಟರಲ್ಲಿ ಕೊಂಬು ಮಾಡಿಸ್ಬಿಟ್ಟು ಕೊಂಬು ನೋವು ಆಗಲ್ಲ, ಹಾಕೋಕ್ಕಾಗಲ್ಲ.
ಹಾಂ ಅಷ್ಟರಲ್ಲಿ ಆಗಲ್ಲ ಕೊಂಬೆಲ್ಲ ಮಾಡಿಸಿ. ಹಾಂ ಓಕೆ ಓಕೆ.
ಚುಂಚನಕಟ್ಟೆ ಹಾಕ್ಬೇಕು ಅಂತ ಇದ್ದೆ, ಈ ಕೊಂಬು ಮಾಡಿಸ್ತೀವಲ್ಲ, ಇನ್ನು ಇನ್ನು ಹದಿನೈದು ದಿನ ಇದೆ ಅಷ್ಟೇ ಜಾತ್ರೆ, ಹಾಕೋಕ್ಕಾಗಲ್ಲ.
ಹ್ಞೂ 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 ಹ್ಞೂ
ನೆಕ್ಸ್ಟ್ ಆದಮೇಲೆ ಇನ್ನು ಸಂಕ್ರಾಂತಿ ಹಬ್ಬದ ದಿನ ಇದು ಬರುತ್ತೆ, ಐನಗುಡಿ ಜಾತ್ರೆ, ಅದಕ್ಕೆಲ್ಲ ಹಾಕೋಣ ಅಂತಿದ್ದೀವಿ, ನೋಡೋಣ.
ಐನಗುಡಿ ಜಾತ್ರೆ. ಹ್ಞೂ ಐನಗುಡಿ ಜಾತ್ರೆಗೆಲ್ಲ ಹಾಕ್ತೀನಿ ಅಂತ ಹೇಳ್ತಾರೆ.
ಹ್ಞೂ
ಸಾಧ್ಯವಾದರೆ ನಾವು ಹೋಗೋಣ, ಕೊಂಬೆಲ್ಲ ಮಾಡಿಸ್ತೀನಿ ಅಂತ ಹೇಳಿದ್ದಾರೆ.
ಹ್ಞೂ
ಹೋರಿ ಹೇಗೆ ಬದಲಾವಣೆ ಆಗಿರುತ್ತೆ, ಇವತ್ತಿಗೂ ಅವತ್ತಿಗೆ ಏನು ವ್ಯತ್ಯಾಸ, ಎಲ್ಲ ಇಂಟರ್ವ್ಯೂ ಮಾಡಿ ನಿಮಗೆಲ್ಲ ತಿಳಿಸ್ಕೊಡ್ತೀನಿ.
ಹ್ಞೂ ಹ್ಞೂ
ಈ ನಮ್ಮ ಚಾನಲ್ ಮುಖಾಂತರ ಹೇಳೋದೊಂದೇ, ಹಳ್ಳಿಕಾರ್ ಬೆಳೆಸಿ ಹಳ್ಳಿಕಾರ್ ಉಳಿಸಿ.
ಹ್ಞೂ
ನಿಮಗೆ ಈ ವಿಡಿಯೋ ತುಂಬ ಯೂಸ್ಫುಲ್ ಆಗಿದೆ ಅಂತ ಹೇಳ್ಕೊತೀನಿ.
ಹೌದು.
ತುಂಬ ಯೂಸ್ಫುಲ್ ಆಗಿದ್ಮೇಲೆ ಆ ವಿಡಿಯೋಗೆ ಲೈಕ್ ಮಾಡೋದನ್ನ ಮರಿಬೇಡಿ, ಶೇರ್ ಮಾಡಿ, ಆದಷ್ಟು ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯ ಏನಿದೆ ಆ ವಿಡಿಯೋ ಮುಖಾಂತರ ಕಮೆಂಟ್ ಮಾಡ್ಬೋದು. ಜೈ ಹಳ್ಳಿಕಾರ್.
ಜೈ ಹಳ್ಳಿಕಾರ್.